ನಂಗ ಜೇನು ಕುರುಬ ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಗಿರಿಜನರ ಬದುಕು ಬವಣೆ,
ಆದಿವಾಸಿಗಳ ಸಂಸ್ಕೃತಿ, ಆಚಾರ ವಿಚಾರಗಳ ಪ್ರತಿಬಿಂಬ, ಇಂದಿನ ಕಾಲಕ್ಕೂ
ಸಂಪ್ರದಾಯ, ಅಂದಿನ ಕಾಲಕ್ಕೂ ಬದಲಾವಣೆಯಾಗುತ್ತಿರುವ ಕಾಡು ಮಕ್ಕಳ
ಸಂಸ್ಕೃತಿಯ ಪ್ರಗತಿಯ ಮುನ್ನೋಟವೇ.
Nangakadu Nangajana.
ನಂಗ ಗಾಸುಕಿಯ ಕುರುಬಾರು ದೂರಿ ದೂರಿ,
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ನಂಗ ಕಡವೆ ಜೊತೆ ಕಾಡಾಟ ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಪ್ರಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ಪ್ರಕಾಶ್ Saragur. ಗಿರಿಜನರ ಸಂಸ್ಕೃತಿ ಸಂಪ್ರದಾಯ, ಆಚಾರ ವಿಚಾರ, ಅವರ ಅಭಿವೃದ್ಧಿಯ ಚಿಂತನೆಗಳನ್ನು ಒಳಗೊಂಡ Nangakadu Nangajana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ನಮ್ಮ Nangakadu Nangajana ಕಾರ್ಯಕ್ರಮದಲ್ಲಿ ನಾವಿದ್ದೇವೆ H D Kote ತಾಲೂಕಿನ ಪ್ರಭಾನಗರ ಹಾಡಿಯಲ್ಲಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ಈ ಪ್ರಭಾನಗರ ಹಾಡಿಯ ಕುರಿತು ಹಾಗೂ ಗಿರಿಜನರ ಕುರಿತು, ಇವರ ಸಂಸ್ಕೃತಿ ಸಂಪ್ರದಾಯ ಹಾಗೂ ಹಾಡಿಯ ಪ್ರಸ್ತುತ ಸ್ಥಿತಿಗತಿ ಮತ್ತು ಅಭಿವೃದ್ಧಿಯ ಕುರಿತು ಮಾಹಿತಿಯನ್ನ ಹಂಚಿಕೊಳ್ಳಲೆಂದು ನಮ್ಮೊಂದಿಗಿದ್ದಾರೆ H D Kote ತಾಲೂಕಿನ ಪ್ರಭಾನಗರ ಹಾಡಿಯ ಯಜಮಾನರು ಹಾಗೂ ಹಾಡಿ ಅರಣ್ಯ ಹಕ್ಕು ಸಮಿತಿಯ ಅಧ್ಯಕ್ಷರು. ಬನ್ನಿಯಾಗಿದ್ದರೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಈ ಪ್ರಭಾನಗರ ಹಾಡಿಯ ಕುರಿತು ಒಂದಿಷ್ಟು ಮಾಹಿತಿ ಮತ್ತು ವಿಚಾರವನ್ನ ಅವರ ಮೂಲಕನೇ ತಿಳಿದು ಬರೋಣ. ರವಿಯವರೇ, ಮೊದಲಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ನಮಸ್ತೆ ಸರ್.
ಆ, ಮೊದಲಿಗೆ ನಿಮ್ಮೊಂದು ಕಿರು ಪರಿಚಯವನ್ನ ನಮ್ಮ Janadhwani ಕೇಳುಗರಿಗೆ ಮಾಡಿಕೊಡೋದಾದ್ರೆ.
ನನ್ನ ಹೆಸರು ರವಿ ಜೆ ಎಸ್, ಪ್ರಭಾನಗರ ಹಾಡಿ, H D Kote ತಾಲೂಕು. ನಾನಿಲ್ಲಿ ಹಾಡಿ ಅರಣ್ಯ ಸಮಿತಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ ಮತ್ತು ಹಾಡಿ ಯಜಮಾನರಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಸರ್, ಹಾಗೆಯೇ ಮೊದಲಿಗೆ ಬಹಳ ಸಂತೋಷ, Nangakadu Nangajana ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮುಖಾಂತರ ಈ ತಮ್ಮ ಒಂದು ಪ್ರಭಾನಗರ ಹಾಡಿಯಲ್ಲಿ ಎಷ್ಟು ವರ್ಷಗಳಿಂದ ಜೀವನವನ್ನ ಮಾಡ್ಕೊಂಡು ಹೋಗ್ತಿದ್ದೀರಾ, ಹಾಗೆಯೇ ಈ ಒಂದು ಹಾಡಿಯಲ್ಲಿ ಇರುವಂತಹ ಕೆಲವು ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳ ಬಗ್ಗೆ ಆಗಿರ್ಬೋದು, ಕಾಡಿನಲ್ಲಿ ಏನಾದರೂ ಜೀವನ ಮಾಡ್ತಿದ್ರೆ ಆ ಕಾಡಿನ ಜೀವನದ ಬಗ್ಗೆ ಆಗಿರ್ಬೋದು, ಹಾಗೆ ತಾವು ಸೇವಿಸ್ತಕ್ಕಂಥ ವಿಶಿಷ್ಟವಾದ ಆಹಾರ ಪದಾರ್ಥಗಳ ಬಗ್ಗೆ ಆಗಿರ್ಬೋದು, ಒಂದಿಷ್ಟು ವಿಚಾರವನ್ನ ನಮ್ಮ ಕೇಳುಗರಿಗೆ ತಿಳಿಸ್ಕೊಡಲು ನಮ್ಮೊಂದು Nangakadu Nangajana ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಿದ್ದೀರಾ. ಮತ್ತೊಮ್ಮೆ ತಮಗೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರೋದಕ್ಕೆ ಇಷ್ಟಪಡ್ತಿದ್ದೀನಿ ಸರ್.
ಸರಿ
ಸರ್, ಹಾಗೆಯೇ ತಾವುಗಳು ಎಷ್ಟು ವರ್ಷಗಳಿಂದ ಈ ಪ್ರಭಾನಗರ ಹಾಡಿಯಲ್ಲಿ ಜೀವನವನ್ನ ಮಾಡ್ಕೊಂಡು ಹೋಗ್ತಿದ್ದೀರಾ? ಹೇಗಿದೆ ರವಿ ಅವರ ಜೀವನ?
ಸರ್, ಈಗ ನನಗೆ ಈಗ ಮೂವತ್ತಾರು ವರ್ಷ ಆಗಿದೆ.
ಹ್ಮ್
ಮೂವತ್ತಾರು ವರ್ಷದ ಹಿಂದಿಂದ ನಮ್ಮ ಮೂರನೇ ತಲೆಮಾರವರೆಲ್ಲ ಇಲ್ಲೇ ಇದ್ರು.
ಹ್ಮ್
ಯಾಕೆಂದರೆ ಅವರು ಇದೆಲ್ಲ ಮೊದಲು ಕ ಅರಣ್ಯ ವ್ಯಾಪ್ತಿ ಒಳಪಟ್ಟಿತ್ತು.
ಹ್ಮ್
ಆಮೇಲೆ ಇಲ್ಲಿ ಬರೋಕ್ಕಿಂತ ಮುಂಚೆ ಏನಾಗಿತ್ತು ಅಂದರೆ ನಾಗರಹೊಳೆ ಅರಣ್ಯ ಒಳಗೆ ಇದ್ರು ಎಲ್ಲ. ಅಲ್ಲಿಂದ ಏನೋ ಅರಣ್ಯ ಸಂರಕ್ಷಣಾ ಕಾಯ್ದೆ ಮುಖಾಂತರ ನಮ್ಮವ್ರನ್ನೆಲ್ಲ ಹೊರಗಡೆ ಹಾಕಿದ್ರು.
ಹ್ಮ್
ಅದರಲ್ಲಿ ಎಷ್ಟೋ ಹಾಡಿಗಳು ಅಲ್ಲಿದ್ದವು ಎಲ್ಲ ಹೊರಗಡೆ ಬಂದು ಅಲ್ಲಿಂದ ನಮ್ಮ ಜನ ಇದು ಈಗ ಹೊರಗಡೆ ಬಂದ ಇದ್ದಾರೆ, ಅಲ್ಲ ಎಲ್ಲ ಅತಂತ್ರ ಆಗ್ಬಿಟ್ಟಿದ್ದಾರೆ.
ಹ್ಮ್
ಹಾಗಾಗಿ ನಮ್ಮ ಅಲ್ಲಿನ ಜೀವನ ಅಂತಂದ್ರೆ ನಮಗೆ ಪ್ರಾಣಿ ಪಕ್ಷಿಗಳ ಜೊತೆ, ಮರಗಿಡಗಳ ಜೊತೆ ಸಮೃದ್ಧವಾದ ಗಾಳಿ, ನೀರು, ಆಹಾರ.
ಹ್ಮ್
ಯಾಕೆಂದ್ರೆ ನಮ್ಮ ಪದ್ಧತಿನ ಆಹಾರನೇ ಅಲ್ಲಿ ಯಾವುದೇ ಕೆಮಿಕಲ್ ಇಲ್ಲ ಅಥವಾ ಹೊರಗಿನ ರಾಸಾಯನಿಕ ಗೊಬ್ಬರ ಯಾವುದೇ ಆಗ್ತಿತ್ತಿಲ್ಲ.
ಹ್ಮ್
ನಮಗೆ ಸ್ವ ಇಚ್ಛೆ ಏನಂತಂದ್ರೆ ಕಾಡಿನಲ್ಲಿ ಮರ ಗಿಡ ಎಲ್ಲ ಬಿದ್ದು ಅಲ್ಲೇ ಕೊಳ್ತು ಜೈವಿಕ ಗೊಬ್ಬರದಿಂದ ನಮಗೆ ಹಣ್ಣು ಹಂಪಲು, ಗೆಡ್ಡೆ ಗೆಣಸು ಈ ಥರ ಆಹಾರ ಪದ್ಧತಿಯಿಂದ ನಮ್ಮ ಹಿರಿಕರು ನಮಗೆ ಈಗ ನಾವು ಈ ಹೆಚ್ಚು ಕಮ್ಮಿ ಐವತ್ತು ವರ್ಷ ದಾಟ್ತೀವಿ ಅಂತ ಹೇಳಕ್ಕೆ ನಂಬಿಕೆ ಆಗಲ್ಲ.
ಹ್ಮ್
ಯಾಕೆಂದರೆ ನಮ್ಮವರು ನೂರು ನೂರ ಹತ್ತು ವರ್ಷ ಬದುಕಿದ್ದವರು ಇದ್ದಾರೆ.
ಹೌದು.
ಹಾಗಾಗಿ ಇಲ್ಲಿನ ಜೀವನಕ್ಕೂ ನಮ್ಮ ಕಾಡಿನ ಜೀವನಕ್ಕೂ ಬಹಳ ಅಜಗಜಾಂತರ ವ್ಯತ್ಯಾಸ ಇದೆ. ಯಾಕೆಂತಂದ್ರೆ ಈಗ ನಾವು ಅದು ಬೇಕು ಇದು ಬೇಕಂತಂದ್ರೆ ಈಗಿನ ಜೀವನ ಶೈಲಿ ಏನಂತಂದ್ರೆ ಹೊರಗಿನ ಜನರ ಜೊತೆ ಬೆಳಿಬೇಕು ಅಥವಾ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಹೊರಗಡೆ ಬಂದಿದ್ದು ಅದು ಸರಿ ಅನ್ ನಾವು ಹೊರಗಡೆ ಜೀವನ ಮಾಡ್ತಾ ಇದ್ರೆ ಅದು ಸರಿ ಅನ್ಸುತ್ತೆ. ಆಮೇಲೆ ಇಂದಿನ ಜೀವನಕ್ಕೆ ನೋಡುವಾಗ ನಮ್ಮ ಜೀವನ ಶೈಲಿಯಲ್ಲಿ ಈಗಿನಗಿಂತ ಮೊದಲು ಚೆನ್ನಾಗಿದ್ದು ಅಂತ. ಯಾಕೆಂದ್ರೆ ನಮ್ಮ ಆಯಸ್ಸು ಆರೋಗ್ಯದಲ್ಲಿ ಹಿಂದಿನ ಜೀವನ ಚೆನ್ನಾಗಿತ್ತು, ಅಥವಾ ಈಗಿನ ಜೀವನ ಶೈಲಿಯಲ್ಲಿ ಈಗ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಅಥವಾ ನಮ್ಮ ಹೊರಗಿನ ಜನರ ಪ್ರಪಂಚದ ಅವ್ರ ಜೊತೆ ಬೆರೆಯೋದಾಗಿರ್ಲಿ, ಇದರಿಂದ ನಮಗೆ ಎರಡು ಆ ಕಡೆನೂ ಸರಿ ಅನ್ನೋಕ್ಕಾಗಲ್ಲ, ಈ ಕಡೆ ಸರಿ, ಆ ರೀತಿ ಜೀವನ ಅತಂತ್ರ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಈ ರೀತಿ ಪರಿಸ್ಥಿತಿ ಆಗಿದೆ ಸರ್.
ಹ್ಮ್ ಸರ್, ಹಂಗಿದ್ರೆ ತಾವುಗಳು ಮೂವತ್ತಾರು ವರ್ಷಗಳಿಂದ ಈ ಹಾಡಿಯಲ್ಲಿ ಜೀವನವನ್ನು ಮಾಡ್ಕೊಂಡು ಹೋಗ್ತಿದ್ದೀರಾ.
ಇದು ಹೌದು ಸರ್, ಈಗ ಇಲ್ಲಿ ಮೂವತ್ತಾರು ವರ್ಷದಿಂದ ಈ ಹಾಡಿಲಿ ಜೀವನ ಮಾಡ್ತಾ ಇದ್ದೀವಿ
ಹ್ಮ್ ಹಾಗೆಯೇ ಈ ಒಂದು ಆಡಿಯ ಪ್ರಸ್ತುತಿ ನೋಡೋದಾದ್ರೆ ಇಲ್ಲಿ ಎಷ್ಟು ಕುಟುಂಬಗಳು ವಾಸ ಮಾಡ್ಕೊಂಡು ಹೋಗ್ತಿದ್ದೀರಾ?
ಸರ್. ಇಲ್ಲಿ ಈಗ ಹೆಚ್ಚು ಕಮ್ಮಿ ಈಗ ನೂರ ಹತ್ತು ಕುಟುಂಬ ವಾಸ ಮಾಡ್ತಾ ಇದೀವಿ ಸರ್.
ಹ್ಮ್
ನೂರ ಹತ್ತು ಕುಟುಂಬ ಇದೆಯಲ್ಲ, ಎಲ್ಲ ಜೇನು ಕುರುಬ್ರೆ. ಇಲ್ಲಿ ಹೊರಗಿನವ್ರು ಯಾರಿಲ್ಲ, ಎಲ್ಲ ಜೇನು ಕುರುಬ್ರೆ ವಾಸ ಮಾಡ್ತಾ ಇದ್ದೀವಿ.
ಹ್ಮ್ ಈ ಒಂದು ಪ್ರಭಾನಗರ ಅಡಿಯಲ್ಲಿ ಒಟ್ಟು ನೂರ ಹತ್ತು ಕುಟುಂಬಗಳು ವಾಸ ಮಾಡ್ಕೊಂಡು ಹೋಗ್ತಿದ್ದೀರಾ.
ಹೌದು ಸರ್,
ಅದರಲ್ಲೂ ಸಂಪೂರ್ಣವಾಗಿ ಜೇನು ಕುರುಬರೇ ವಾಸ ಮಾಡ್ಕೊಂಡು ಹೋಗ್ತಿದ್ದೀರಾ.
ಜೇನು ಕುರುಬ್ರೆ ವಾಸ ಮಾಡ್ತಾ ಇದ್ದೀವಿ ಸರ್.
ಹಾಗೆ ಜೀವನಕ್ಕೆ ಏನೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಿದ್ದೀರಿ ಈ ಅಡಿಯಲ್ಲಿ?
ಸರ್, ಈಗ ಜೀವನಕ್ಕೆ ಅಂತಂದ್ರೆ ಹೊರಗಡೆ ಕೂಲಿಗೆ ಹೋಯ್ತೀವಿ.
ಹ್ಮ್
ಇಲ್ಲಿ ಕೆಲವರು ವ್ಯವಸಾಯ ಮಾಡ್ತಿದ್ದಾರೆ ಸರ್.
ಹ್ಮ್
ನಮ್ಮಲ್ಲಿ ತುಂಬಾ ಜನ ವ್ಯವಸಾಯ ಮಾಡ್ತಿದ್ದಾರೆ. ಯಾಕೆಂದ್ರೆ ಜಮೀನುಗಳಿದೆ, ಇಲ್ಲ ಅಂತಲ್ಲ, ಆದರೆ ಅತಿ ಹೆಚ್ಚಾಗಿ ಇಲ್ಲ.
ಹ್ಮ್
ಯಾಕೆಂತಂದ್ರೆ ಇನ್ನೂ ಕೆಲವರಿಗೆ ಸುಮಾರು ಜನಕ್ಕೆ ಜಮೀನು ಬೇಕು. ಯಾಕಂದ್ರೆ ಈಗಿನ ಪರಿಸ್ಥಿತಿ ಅಂತಂದ್ರೆ ಹೊರಗಡೆ ಹೋದ್ರೆ ಯಾವ ರೀತಿ ಕೂಲಿ ಹೆಚ್ಚಳ ಮಾಡ್ತಿದ್ದಾರೆ, ಅದೇ ರೀತಿ ಈಗ ದಿನಬಳಕೆಯ ವಸ್ತುಗಳು ಹೆಚ್ಚಾಗಿ ರೇಟ್ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್
ಹಾಗಾಗಿ ಇಲ್ಲಿ ಕೆಲವು ಐವತ್ತರಲ್ಲಿ ಇಪ್ಪತ್ತು ಭಾಗ ವ್ಯವಸಾಯ ಮಾಡ್ತಾ ಇದೀವಿ ಸರ್.
ಹ್ಮ್ ಹ್ಮ್
ಹಾಗಾಗಿ ವ್ಯವಸಾಯ ಮಾಡಿದ್ರಲ್ಲಿ ಅಲ್ಪ ಸ್ವಲ್ಪ ಏನೋ ಇಲ್ಲಿ ಏನಾಗಿದೆ, ವ್ಯವಸಾಯ ಮಾಡಕ್ಕೆ ಬಂದರು ಇಲ್ಲಿ ಆನೆ, ಹಂದಿ ಅಥವಾ ಯಾರು ಹೊರಗಡೆ ಜ ನಮ್ಮ ಜನರಿಂದ ಅಲ್ಲ, ಆನೆಗಳಿಂದ ಅತಿ ಹೆಚ್ಚು ಹಾನಿ ಆಗುತ್ತೆ.
ಹ್ಮ್
ನಾವು ಬೆಳೆಯೋ ಬೆಳೆ ಆಗಿರ್ಬೋದು, ಏನೇ ಆಗಿರ್ಬೋದು, ಅದರಿಂದ ತುಂಬ ತೊಂದರೆ ಅನುಭವಿಸ್ತಾ ಇದ್ದೀವಿ. ಹಾಗಾಗಿ ಈ ಸಲ ನಮ್ಮಲ್ಲಿ ಮೊದಲು ಜಮೀನು ಅನುಭವ ಇರೋರಿಗೆ ಇಪ್ಪತ್ತ್ಮೂರು ಜನಕ್ಕೆ ಹಕ್ಕುಪತ್ರ ಕೊಟ್ಟಿದ್ರು.
ಹ್ಮ್
ಅದೇ ಈ ಹೋದ ಸಲ ಅಂತಂದರೆ ಇಪ್ಪತ್ತೈದನೇ ಸಾಲಿನಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೆರಡು ಜನಕ್ಕೆ ಪುನಃ ಸರ್ವೆ ಮಾಡಿದ್ದಾರೆ.
ಹ್ಮ್
ಆ ಸರ್ವೆ ಏನಾಗಿದೆ ಅಂದರೆ ಯಾವ ರೀತಿ ಕೆಲಸ ಕಾರ್ಯಗಳು ನಡೀತಾ ಇದೆ, ಆಗಿದೆಯೋ ಆಗಿಲ್ವೋ ಅದು ಇನ್ನೂ ತಿಳಿದು ಬಂದಿಲ್ಲ. ಯಾಕಂದರೆ ಅದೆಲ್ಲ ಆದಾಗ ನಮಗೆ ಆರ್ ಟಿ ಸಿ ಅಂತ ಏನಾದ್ರು ಕೊಟ್ಟರೆ ಸರ್ಕಾರದ ಕಡೆಯಿಂದ ಗಂಗಾ ಕಲ್ಯಾಣ ಯೋಜನೆಯಿಂದ ನಾವು ಬೋರು ವ್ಯವಸ್ಥೆ ತಗೊಂಡು ನಾವು ಇನ್ನು ಹೆಚ್ಚಾಗಿ ವ್ಯವಸಾಯ ಮಾಡ್ಬೋದು, ಮಕ್ಕಳ ಜೀವನ ರೂಪಿಸ್ಕೊಳ್ಬೋದು ಅಂತ ನನ್ನ ಆಸೆ ಸರ್.
ಹ್ಮ್ ಅದೇ ತಾವು ಹೇಳ್ತಿದ್ರೆ ಈ ಒಂದು ಅಡಿಯಲ್ಲಿ ನೂರಕ್ಕೆ ಇಪ್ಪತ್ತು ಭಾಗ ಮಾತ್ರ ವ್ಯವಸಾಯವನ್ನು ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತಿದೀವಿ, ಇನ್ನು ಎಂಬತ್ತು ಪರ್ಸೆಂಟ್ ಎಲ್ಲ ಕೂಲಿನ ಮಾಡ್ಕೊಂಡು ಜೀವನವನ್ನು ಸಾಗಿಸ್ಕೊಂಡು ಹೋಗ್ತಿದ್ದಾರೆ.
ಅದೇ. ಸರ್.
ಹಾಗೆಯೇ ಒಂದು ಮಕ್ಕಳ ಶೈಕ್ಷಣಿಕ ಮಟ್ಟ ನೋಡೋದಾದ್ರೆ ನಿಮ್ಮ ಅಡಿಯಲ್ಲಿ ಒಂದು ಶಿಕ್ಷಣ ವ್ಯವಸ್ಥೆ ಹೇಗಿದೆ?
ಇಲ್ಲ ಸರ್, ನಮ್ಮಲ್ಲಿ ಯಾಕಂದ್ರೆ ಒಂದು ಖುಷಿ ಪಡೋ ವಿಚಾರ ಏನಂತಂದ್ರೆ ನಮ್ಮಲ್ಲಿ ದರ್ಶನ್ ಅಂತ ಹೇಳೋ ಹುಡುಗ ಒಂದು ಬಿ ಎಡ್ ಮಾಡ್ತಾ ಇದ್ದಾನೆ.
ಹ್ಮ್.
ಅದು ನಮ್ಮ ಆಡಿಗೆ ಮತ್ತೆ ನಮ್ಮ ಜನಕ್ಕೆ ತುಂಬಾ ಸಂತೋಷ ವಿಚಾರ. ಯಾಕಂತಂದ್ರೆ ಅವನು ಬಿ ಎಡ್ ಮಾಡ್ತಿದ್ದಾನೆ ಅಂದ್ರೆ ನಮಗೆ ಒಂದು ಹೆಮ್ಮೆ. ಅದೇ ರೀತಿ ಈಗಲೂ ನಮ್ಮ ಆಡಿಲೇ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಇದೆ, ಅಲ್ಲಿ ಒಂದು ಮೂವತ್ತೈದರಿಂದ ನಲವತ್ತು ಮಕ್ಕಳು ಓದ್ತಾ ಇದ್ದಾರೆ. ಈಗಿನ ಮಕ್ಕಳಂದ್ರೆ ಇಂಗ್ಲಿಷು, Kannada ಎಲ್ಲ ಚೆನ್ನಾಗಿ ಓದ್ತಾ ಇದ್ದಾರೆ. ಮುಂದೆ ಅವ್ರ ಭವಿಷ್ಯ ಚೆನ್ನಾಗಿ ರೂಪಿಸ್ಕೊಳ್ತಾರೆ ಅನ್ನೋಂಥ ಭರವಸೆ ಇದೆ ಸರ್.
ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ.
ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ.
ಅಂದ್ರೆ ನಿಮ್ಮ ಅಡಿಯಲ್ಲಿ ಎಲ್ಲ ಮಕ್ಕಳು ಕೂಡ ಒಂದು ಒಳ್ಳೆ ಉತ್ತಮವಾದ ಶಿಕ್ಷಣವನ್ನು ಪಡ್ಕೊಳ್ತಾ ಇದ್ದಾರೆ
ಪಡ್ಕೊಳ್ತಿದ್ದಾರೆ ಈಗಿನ ಈಗಿನ ಜನರೇಷನ್.
ಆದ್ರೆ ಏನಾದರೂ ಅಲ್ಪ ಸ್ವಲ್ಪ ಶಿಕ್ಷಣವನ್ನು ಪಡ್ಕೊಂಡಂತಿರೋ ಯುವಕರಾಗಿರ್ಬೋದು ಅಥವಾ ಯುವತಿಯರಾಗಿರ್ಬೋದು, ಯಾವ್ದಾದ್ರು ಒಂದು ಸರ್ಕಾರಿ ಹುದ್ದೆ ಸೇರ್ಕೊಂಡಿದ್ದಾರೆ ನಿಮ್ಮ ಅಡಿಯಲ್ಲಿ?
ಇಲ್ಲ ಸರ್, ನಮ್ಮಲ್ಲಿ ಎಲ್ಲ ಕೆಲವು ಓದಿದ್ದಾರೆ ಅಂತಂದ್ರೆ ಆ, ಒಬ್ರು ಮಾತ್ರ ಕೆಲಸದಲ್ಲಿದ್ದಾರೆ, ಅರಣ್ಯ ಇಲಾಖೆ ಕೆಲಸದಲ್ಲಿದ್ದಾರೆ, ಅವರು ಟಿ ರಾಜ್ ಅಂತೇಳಿ. ಅವರು ಖುಷಿ ಆಗುತ್ತೆ, ಯಾಕಂದ್ರೆ ನಮ್ಮ ಆಡಿಯವರು ಒಂದು ಇಲಾಖೆಯಲ್ಲಿ ಗೌರ್ಮೆಂಟ್ ಕೆಲಸದಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ನಮಗೂ ಸಂತೋಷ ಆಗುತ್ತೆ. ಅದು ಬಿಟ್ಟು ಬಾಕಿ ಎಲ್ಲ ಕೂಲಿ ಮಾಡ್ತಿದ್ದಾರೆ ಸರ್. ಇಬ್ರು ಮಾಮೂಲಿ ಅಡಿಗೆ ಮಾಡ್ತಾ ಇದ್ದಾರೆ, ಅದು ಇದ್ದಿದ್ದು ಶಾಲೆ ಅಡಿಲೆ ಇರೋದ್ರಿಂದ ಇಬ್ರು ಅಡಿಗೆ ಕೆಲಸ ಮಾಡ್ತಿದ್ದಾರೆ. ಅದು ಬಿಟ್ಟು ಬಾಕಿ ಎಲ್ಲ ಕೂಲಿ ಕೆಲಸನೇ.
ಹಾಗೇನೆ ಒಂದ್ ಕಡೆ ನೋಡೋದಾದ್ರೆ ಇವಾಗ ಆಡಿಗಳಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸ್ಬೇಕಂತಂದ್ರೆ ತಂದೆ ತಾಯಿಗಳ ಪಾತ್ರ ಬಹಳ ಮುಖ್ಯವಾಗಿರುತ್ತೆ. ನಿಮ್ಮೊಂದು ಆಡಿಯಲ್ಲಿ ತಂದೆ ತಾಯಿಗಳು ಮಕ್ಕಳನ್ನ ಒಂದು ಜವಾಬ್ದಾರಿಯಾಗಿ ತಗೊಂಡು ಸರಿಯಾದ ಒಂದು ಶಿಕ್ಷಣವನ್ನು ಕೊಡಿಸ್ತಾ ಇದ್ದಾರೆ ಹೇಗೆ?
ಹೌದು ಸರ್, ಯಾಕೆಂತಾರೆ ಈಗ ಅದು ಸಂತೋಷಕರ ವಿಚಾರನೇ. ಯಾಕೆಂತಂದ್ರೆ ಈಗ ಈಗ ಒಂದರಿಂದ ಆರನೇ ಕ್ಲಾಸು ಅಥವಾ ಹತ್ತನೇ ಕ್ಲಾಸ್ ಓದೋ ಮಕ್ಕಳಿಗೆ ಈಗ ಎಲ್ಲರೂ ಸ್ವಲ್ಪ ಜಾಗೃತರಾಗಿದ್ದಾರೆ. ಅದರಲ್ಲಿ ಈಗ ಹಿಂದೆ ಕೆಲವರು ಏನಾಗಿದೆ, ಸ್ವಲ್ಪ ಅತಂತ್ರರಾಗಿ ಅವರಿಗೆ ಜೀವನ ಯಾವ ರೀತಿ ಇತ್ತು ಅದರಲ್ಲಿ ಅತಂತ್ರರಾಗಿ ಕೆಲಸ ಕೆಲವರು ಶಾಲೆ ಬಿಟ್ಟಿದ್ದಾರೆ. ಈಗ ಓದೋ ಮಕ್ಕಳು ತುಂಬ ಖುಷಿಯಾಗಿ ಓದ್ತಾ ಇದ್ದಾರೆ.
ಹ್ಮ್.
ಮುಂದೆ ಶಿಕ್ಷಣದಲ್ಲಿ ಉ- ಉತ್ತಮ ಆ- ಆಗ್ಬೋದೇನೋ ಅಂತ ಅನಿಸುತ್ತೆ ಸರ್.
ಹ್ಮ್ ಹ್ಮ್.
ಈಗ ಎಲ್ಲ ಈಗ ಓದೋ ಮಕ್ಕಳಲ್ಲಿ ಈಗಲೂ ನಮ್ಮ ಸ್ಕೂಲಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಪಾ ದಿನ ಅಲ್ಲಿ ಪಾಠ ಏನ್ ಮಾಡ್ತಾರೆ, ಯಾವ ರೀತಿ ಮನೇಲಿ ಬಂದು ಓದ್ತಾರೆ ಅದನ್ನ ವಿಡಿಯೋ ಹಾಕ್ತಾರೆ. ಅದನ್ನ ನೋಡ್ಬೇಕಾದ್ರೆ ತುಂಬಾ ಖುಷಿ ಆಗುತ್ತೆ.
ಹ್ಮ್ ಹ್ಮ್.
ಕೆಲವೊಂದು ಹಾಡಿಗಳು ನೋಡ್ತಾ ಇರ್ತೀವಿ, ಅವರು ತಂದೆ ತಾಯಿಗಳು ಎಲ್ಲಾದ್ರೂ ಹೊರಗಡೆ ಕೂಲಿಗೆ ಹೋದಾಗ ಅಥವಾ ಬೇರೆ ಜಿಲ್ಲೆಗಳಿಗೆ ಹೋದಾಗ ತಮ್ಮ ಮಕ್ಕಳನ್ನು ಕೂಡ ಜೊತೆಗೆ ಕರ್ಕೊಂಡು ಹೋಗುವಂತ ಕೆಲವು ಸನ್ನಿವೇಶಗಳನ್ನು ಕೂಡ ನೋಡ್ತಾ ಇರ್ತೀವಿ. ಅದರಿಂದ ಮಕ್ಕಳಿಗೆ ಶಿಕ್ಷಣದಿಂದ ತುಂಬಾ ವಂಚಿತರಾಗ್ತಿರೋ ಗೊತ್ತಿರು ಕೂಡ ಅವ್ರನ್ನ ಜೊತೆಗೆ ಕರ್ಕೊಂಡು ಹೋಗ್ತಾರೆ ಅಂತ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ತಾವು?
ಹೌದು ಸರ್, ಯಾಕಂದರೆ ಇದು ನಮ್ಮ ಹಾಡಿಲಿ ನಡೀತಾ ಇದೆ. ಅದರಲ್ಲಿ ಒಂಬತ್ತು ಭಾಗ ಇಲ್ಲೇ ಓದ್ತಾ ಇದ್ದಾರೆ ಅಂತ ಒಂದು ಭಾಗ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವ್ರಿಗೂ ನಾವು ಹೇಳ್ತಾ ಇದೀವಿ, ನೀವು ಹೋದ್ರು ಮಕ್ಕಳ ಅಕ್ಕಪಕ್ಕದ ಮನೆಯಲ್ಲಿ ನಿಮ್ಮ ಅಣ್ಣ ತಮ್ಮಂದಿರ ಮನೆಯಲ್ಲಿ ಬಿಟ್ಟು ಹೋಗಿ ಅಂತ ಹೇಳುವಾಗ ನಮ್ಮವರು ಅದರಿಂದ ಹೊರಗಡೆ ಬರ್ಬೇಕು ಸರ್. ಅವರ ಭ್ರಮೆಯಲ್ಲಿ ಇರ್ತಾರೆ, ನಾನು ಇಲ್ಲಿ ಇಲ್ಲದಿದ್ದಾಗ ನಮ್ಮ ಮಕ್ಕಳನ್ನ ಏನ್ ಮಾಡ್ತಾರೋ, ಯಾವ ರೀತಿ ನೋಡ್ಕೊಳ್ತಾರೋ ಅನ್ನೋಂಥ ಭ್ರಮೆಯಲ್ಲಿ ಏನ್ ಮಾಡ್ತಾರೆ, ಕೆಲವು ಜನ ಕೊಡಗು ಹೋಗ್ತಾರೆ, ಕೆಲವು ಜನ ಇಲ್ಲಿ ಅಕ್ಕಪಕ್ಕದ ಜಮೀನುಗಳಲ್ಲಿ ಕೆಲಸ ಹೋಗ್ತಾರೆ.
ಹೌದು. ಹ್ಮ್
ಹಾಗಾಗಿ ಅವ್ರಿಗೂ ಹೇಳೋದಂತಂದ್ರೆ, ಇವತ್ತು ನಿಮ್ಮ ಒಂದು ದಿನದ ಕೂಲಿ ನೋಡ್ತಿದ್ರಿ, ಅದೇ ನಿಮ್ಮ ಒಂದು ದಿನದ ಕೂಲಿ ಐನೂರು ರೂಪಾಯಿ ಇದ್ರು ಮುಂದೆ ಐವತ್ತು ಸಾವಿರದ ಆದಾಯ ನಿಮ್ಮ ಮಕ್ಕಳ ಭವಿಷ್ಯದಲ್ಲಿ ಇರ್ತದೆ.
ಹ್ಮ್ ಹೌದು.
ಹಾಗಾಗಿ ನೀವು ಎಲ್ಲರೂ ಜಾಗೃತರಾಗಿ ಹೊರಗಡೆ ಕರ್ಕೊಂಡು ಹೋಗೋದ್ರಿಂದ ನಿಮ್ಮ ಮಕ್ಕಳ ಭವಿಷ್ಯನ ನೀವೇ ಹಾಳು ಮಾಡ್ತೀರಿ ಅಂತ ನನ್ನ ಅನಿಸಿಕೆ ಸರ್.
ಬಹಳ ಸಂತೋಷ ಸರ್, ತಮ್ಮ ಒಂದು ಹಾಡಿಲಿರುವಂತಹ ಒಂದು ಉತ್ತಮವಾದ ಶಿಕ್ಷಣದ ವ್ಯವಸ್ಥೆ ಬಗ್ಗೆ ಚೆನ್ನಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಹಾಗೇನೆ ತಾವು ಈ ಹಾಡಿ ಬರೋಕ್ಕಿಂತ ಮುಂಚೆಗೆ ಎಲ್ಲಿ ಜೀವನವನ್ನ ಮಾಡ್ತಿದ್ರಿ ಮೊದಲು?
ನಾವು ಆಡಿಗೆ ಬರೋಕ್ಕಿಂತ ಮುಂಚೆ ಸಹ ಕಾಡಲ್ಲೇ ಅಂತಂದರೆ ಈಗ ನಾಗರಹೊಳೆ ಅಂಚಿನಲ್ಲಿ ಎಲ್ಲ ಅಲ್ಲಿ ಹೆಚ್ಚಿನ ಭಾಗದಲ್ಲಿ ನಾಗರಹೊಳೆ ಹತ್ತತ್ರ ಅಲ್ಲೇ ಜೀವನ ಮಾಡ್ತಾಯಿದ್ರು. ನಾನು ಅಂತ ನಮ್ಮ ಹಿಂದಿನ ತಲೆಮಾರುಗಳು, ಹಿಂದಿನ ತಲೆಮಾರು ಮೂರನೇ ತಲೆಮಾರುಗಳೇ ಎಲ್ಲ ಅಲ್ಲೇ ಜೀವನ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಅಲ್ಲಿನ ಆಚಾರ ವಿಚಾರದಲ್ಲಿ ಆಮೇಲೆ ನಮ್ಮ ಪದ್ಧತಿಗಳೇ ಬೇರೆ, ಅದು ಯಾಕಂದರೆ ಅದನ್ನ ವರ್ಣಿಸಲಿಕ್ಕೆ ಪದಗಳೇ ಇಲ್ಲ.
ಹ್ಮ್
ಹಾಗಾಗಿ ನಾನು ನಮ್ಮ ಈ ಜನಾಂಗದಲ್ಲಿ ಹುಟ್ಟಿದ್ದೀನಿ ಅನ್ನೋದಕ್ಕೆ ನನಗೆ ತುಂಬ ಹೆಮ್ಮೆ ಇದೆ ಸರ್.
ಹ್ಮ್ ಹಾಗಂದ್ರೆ ಈ ಹಾಡಿ ಬರೋಕ್ಕಿಂತ ಮುಂಚೆಗೆ ತಾವು ಮೊದಲು ಕಾಡಲ್ಲಿ ಜೀವನ ಮಾಡ್ತಿದ್ರಿ ಸರ್. ಹಾಗಿದ್ರೆ ಕಾಡಿನಲ್ಲಿ ಯಾವ ರೀತಿ ಒಂದು ಜೀವನವನ್ನ ಮಾಡ್ಕೊಂಡು ಹೋಗ್ತಿದ್ರಿ ಅದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ?
ಕಾಡಲ್ಲೇ ಜೀವನ ತುಂಬ ಸ್ವತಂತ್ರವಾಗಿರ್ತಾರೆ ಸರ್.
ಹ್ಮ್
ಯಾಕಂದರೆ ನಮಗೆ ಹೊರ್ಗಡೆನ ಜನ, ನಮ್ಮ ಪ್ರಪಂಚನೇ ಬೇರೆ ಆಗಿತ್ತು. ಹಾಗಾಗಿ ನಮಗೆ ಅಲ್ಲಿ ಕಾಡಿನ ಒಳಗಡೆ ಅಂತಂದರೆ ಹಣಕಾಸಿನ ವ್ಯವಹಾರದಲ್ಲಿ ನಮಗೆ ಆಸಕ್ತಿನೇ ಇರಲಿಲ್ಲ.
ಹ್ಮ್
ಯಾಕೆಂತಂದರೆ ನಮಗೆ ಇಲ್ಲಿ ಬಂದಾಗ ನಾನು ದಿನ ಯಾವುದು ತಗೊಳ್ಬೇಕಾದ್ರೂ ದುಪ್ಪಟ್ಟಾದ ಹಣ ಕೊಡಬೇಕು.
ಹ್ಮ್
ಅಲ್ಲೇನಿಲ್ಲ, ನಮ್ಮ ಊಟ, ನಮ್ಮ ದುಡಿಮೆ, ದುಡಿಮೆ ಅಂತಂದ್ರು ಜೇನು, ಗೆಡ್ಡೆ ಗೆಣಸು ಅದೇ ನಮಗೆ ಅತಿ ಹೆಚ್ಚಾಗಿ ಸಿಗ್ತಾ ಇತ್ತು.
ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಕುಮರಿ ಬೇಸಾಯ ಅಂತ ಮಾಡ್ತಿದ್ರು, ಭತ್ತ, ರಾಗಿ ಎಲ್ಲ ಬೆ ಅವರ ಆಹಾರ ಅವರೇ ಬೆಳ್ಕೊಳ್ತಾ ಅಂತ ಇತ್ತು.
ಹ್ಮ್
ಹಾಗಾಗಿ ಹೋಲ್ಸಕ್ಕೆ ಅಂತಂದರೆ ನಮ್ಮ ಕಾಡಿನ ಜೀವನ ಚಂದ. ಅಂದರೆ ಈಗಿನ ತಲೆಮಾರುಗಳಲ್ಲಿ ಅದು ಬೇಕು, ಆದರೆ ಇದು ಬೇಕು ಅನಿಸ್ತದೆ, ಎರಡೂ ಬೇಕು ಅನಿಸ್ತದೆ.
ಹ್ಮ್ ಎರಡೂ ಬೇಕು ಅನಿಸ್ತದೆ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮ್ಮ ಮತ್ತೆ ಹೇಳ್ತಾ ಇರೋದಂತಂದರೆ ನಮ್ಮ ಜೀವನ ಶೈಲಿನ ಯಾರೂ ವರ್ಣಿಸೋಕ್ಕಾಗಲ್ಲ, ಅಷ್ಟು ಸ್ವತಂತ್ರ ಆಗಿತ್ತು, ಸಮೃದ್ಧಿಯಾಗಿತ್ತು ಹಿಂದಿನ ತಲೆಮಾರುಗಳಲ್ಲಿ.
ಹ್ಮ್ ಹ್ಮ್ ಸರ್, ಹಾಗಿದ್ರಲ್ಲಿ ಕಾಡಿನಲ್ಲಿ ಇದ್ದಾಗ ಅಲ್ಲಿ ಯಾವೆಲ್ಲ ಆಹಾರ ಪದಾರ್ಥಗಳನ್ನ ಕಿತ್ಕೊಂಡು ಬರ್ತಾ ಇದ್ರಿ ಅದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ?
ಸರ್, ಇದು ಆಹಾರ ಪದಾರ್ಥ ಕಾಲ ಕಾಲಕ್ಕೆ ಒಂದೊಂದು ಥರ ಆಹಾರ ಪದಾರ್ಥಗಳು. ಈ ಸೀಸನ್ ಬಂದಾಗ, ಬೇಸಿಗೆ ಸೀಸನ್ ಬಂದಾಗ ನೆಲ್ಲಿಕಾಯಿ, ಇನ್ನೂ ಸ್ವಲ್ಪ ಮೇ ತಿಂಗಳ ಆ ಕಡೆ ಬಂದಾಗ ಜೇನುತುಪ್ಪ, ಈ ಥರ ಗೆಡ್ಡೆ ಗೆಣಸು ಕಾಲ ಕಾಲ ತಕ್ಕಂತೆ ಯಾವ್ಯಾವ ಹಣ್ಣು ಹಂಪಲುಗಳು ಗೆಡ್ಡೆ ಗೆಣಸುಗಳು ಸಿಗ ಸಿಗ್ತಾ ಇತ್ತು, ಅದನ್ನ ಉಪಯೋಗಿಸ್ತಾ ಇದ್ರು.
ಹ್ಮ್ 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 ಹ್ಮ್
ಯಾಕೆಂದರೆ ಒಂದೇ ಸಮನೆ ಕೆಲವರು ಹೇಳ್ತಾರೆ ಒಂದೇ ಸಮನೆ ಎಲ್ಲ ಸಿಗ್ತದೆ ಅಂತ, ಇಲ್ಲ, ಕಾಲ ಕಾಲಕ್ಕೆ ಅಲ್ಲಿ ಏನು ಸಿಗಬೇಕು ಅದೇ ಸಿಗ್ತಾ ಇತ್ತು.
ಹ್ಮ್
ಅದರಿಂದ ತುಂಬ ಆರೋಗ್ಯಕರ ಆಹಾರ ಸಿಗ್ತಾ ಇತ್ತು.
ಹ್ಮ್ ಹ್ಮ್
ಹಾಗಾಗಿ ನಮಗೆ ಈಗಲೂ ನಮ್ಮ ಹಿರಿಕರು ಏನು ಹೇಳ್ತಾರೆ ಅಂದರೆ ಎಪ್ಪತ್ತು ಎಂಬತ್ತು ವರ್ಷ ನಾವು ತಿಂದ ಆಹಾರ ನಿಮ್ ತಿನ್ನಕ್ಕಾಗಲ್ಲ. ಆಗ ಅವ್ರು ಈಗಲೂ ಎಂಬತ್ತು ವರ್ಷ ಆದವರು ತಾಕತ್ತಾಗಿ ಓಡಾಡ್ತಾರೆ, ನಾವು ಮೂವತ್ತೈದು ವರ್ಷ ಆದವರು ವಯಸ್ಸಾದವ್ರ ಥರ ಕಾಣ್ತಾ ಇದ್ದೀವಿ.
ಹೌದು. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆಗಿನ ಆಹಾರ ಬಹಳ ತಾಕತ್ತಿತ್ತು ಅಂತ ಹೇಳ್ಬೋದು ಸರ್.
ಹ್ಮ್ ಅದೇ, ಯಾಕಂತಂದ್ರೆ ಹಿಂದಿನ ಕಾಲದಲ್ಲಿ ಆಹಾರ ಪದಾರ್ಥಗಳಿಗೆ ಯಾವುದೇ ರೀತಿಯ ಒಂದು ರಾಸಾಯನಿಕ ಗೊಬ್ಬರವನ್ನ ಸೇರಿಸ್ತಾ ಇರಲಿಲ್ಲ. ಅದರಿಂದ ತುಂಬಾ ಆ, ಗಟ್ಟಿಯಾಗಿ ಸುಮಾರು ಹಲವಾರು ವರ್ಷಗಳ ಕೂಡ ಆ, ಬದುಕ್ತಾ ಇದ್ರು ಅಂತ ಹೇಳ್ತಾ ಇದ್ದೀರಾ.
ಅಷ್ಟೇ ಸರ್. ಹೌದು
ಸರ್, ಹಾಗಿದ್ರೆ ತಾವು ಇವಾಗ ಹೇಳ್ತಾ ಇದ್ರಿ ನಾವು ಕಾಡ್ಗೋಗಿ ಹಲವಾರು ರೀತಿಯ ಆಹಾರ ಪದಾರ್ಥಗಳನ್ನ ಕಿತ್ಕೊಂಡು ಬಂದು ಸೇವನೆ ಮಾಡ್ತಿದ್ದಂತ. ಸರ್, ಇವಾಗ ಈ ರೀತಿ ಆಹಾರ ಪದಾರ್ಥಗಳನ್ನ ಕಿತ್ಕೊಂಡು ಬರಕ್ಕೆ ಕಾಡೊಳಗೆ ಹೋದಾಗ ಆ ಕಾಡೊಳಗಡೆ ಹಲವಾರು ಪ್ರಾಣಿಗಳನ್ನ ಕೂಡ ನೀವು ನೋಡಿರ್ತೀರಾ.
ಹೌದು ಸರ್.
ಅಕಸ್ಮಾತ್ ಏನಾದ್ರು ಈ ರೀತಿ ಆಹಾರ ಪದಾರ್ಥಗಳನ್ನ ಕೀಳೋ ಸಂದರ್ಭದಲ್ಲಿ ಏನಾದ್ರು ಪ್ರಾಣಿಗಳು ಎದುರು ಬಂದದ ಸನ್ನಿವೇಶಗಳು ನಡೆದಿದ್ದಾವ ಹೇಗೆ?
ಇಲ್ಲ ಸರ್, ಯಾಕೆ ಅಂತಂದರೆ ಪ್ರಾಣಿಗಳನ್ನ ದೂರಬಾರ್ದು.
ಹ್ಮ್
ನಮ್ಮ ಹಿರಿಕರೆಲ್ಲ ಕಾಡೊಳಗಡೆ ಇದ್ದಾಗ ಹಲವು ಪ್ರಾಣಿಗಳು, ಹುಲಿ, ಆಮೇಲೆ ಚಿರತೆ, ಆನೆಗಳೆಲ್ಲ ಜೊತೆಯಲ್ಲೇ ಇದ್ದವು.
ಹ್ಮ್
ಈ ಹಿಂದಿನ ವರ್ಷಗಳ ನಮ್ಮ ತಾತಂದ್ರ ತಲೆಮಾರುಗಳಲ್ಲಿ ಏನಾಗುತ್ತೆ, ಆ ಹೊತ್ತಿನ ಸಮಯದಲ್ಲಿ ಯಾರು ಆನೆಯಿಂದ ಸತ್ತಿದ್ದಾರೆ, ಯಾರು ಹುಲಿ ದಾಳಿಯಿಂದ ಸತ್ತಿದ್ದಾರೆ ಅಂತ ಎಲ್ಲೂ ಕೇಳಿಲ್ಲ.
ಹೌದು.
ಈಗ ಏನಾಗಿದೆ ಅಂತಂದರೆ ಈಗಿನ ಪ್ರಾಣಿ ಮಾನವನ ಸಂಘರ್ಷದಲ್ಲಿ ಎಷ್ಟೋ ಜನ ತಿಂಗಳಿಗೆ ನಾಲ್ಕೈದು ಸಾವುಗಳು ಸಂಭವಿಸ್ತಾ ಇದೆ. ಆನೆ ಕೊಂದಿದ್ದು ಅಥವಾ ಹುಲಿ ಹಿಡ್ದಿದ್ದು, ಚಿರತೆ ಹಿಡ್ದಿದ್ದು, ಈ ಥರ.
ಹ್ಮ್ ಹ್ಮ್
ಆದರೆ ನಮ್ಮ ಹಿಂದಿನ ತಲೆಮಾರುಗಳಲ್ಲಿ ಈ ಥರದ ಕತೆಗಳೇ ಯಾರು ಕೇಳಿಲ್ಲ. ಯಾಕಂದರೆ ಆಗ ನಮ್ಮ ಹಿರಿಕರು ಏನಾದ್ರೆ ಅವುಗಳನ್ನ ಒಂದು ದೈವದ ರೂಪದಲ್ಲಿ ನೋಡ್ತಾ ಇದ್ರು.
ಹ್ಮ್ ಹ್ಮ್
ಹಾಗಾಗಿ ಏನಂತಂದರೆ ಈಗಿನ ಕಾಲದಲ್ಲಿ ನಮಗೆ ಅದಕ್ಕೂ ಜನಸಂಖ್ಯೆ ಹೆಚ್ಚಾದಾಗ ಸಂಘರ್ಷಗಳು ಜಾಸ್ತಿ.
ಹ್ಮ್ ಹ್ಮ್
ಆಗ ಅದು ನಮ್ಮ ನಾವು ಆಹಾರ ಪದಾರ್ಥ ಆ ತಗ ಸಂಗ್ರಹಿಸ್ಕೊ ಹೋದಾಗಲೂ ಅಕ್ಕಪಕ್ಕದಲ್ಲಿ ನಾವು ತೊಂದರೆ ಕೊಡ್ತಾ ಇದ್ದಿಲ್ಲ, ನಾವು ಅವುಗಳಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಕೊಡ್ತಾ ಇದ್ದಿಲ್ಲ, ಅವು ನಮಗೆ ತೊಂದರೆ ಕೊಡ್ತಾ ಇದ್ದಿಲ್ಲ. ಈಗ ಏನಾಗಿದೆ ಅಂತಂದರೆ ಸಂಘರ್ಷಗಳು ಜಾಸ್ತಿ ಆಗಿ ಅದರಿಂದ ಸುಮಾರು ಬಲಿಗಳಾಗ್ತಾ ಇದ್ದಾವೆ. ಹಾಗಾಗಿ ನಾನು ಇನ್ನೊಂದು ಏನು ಹೇಳ್ಬೇಕಾದ್ರೆ ಪ್ರಾಣಿಗಳನ್ನು ನಮ್ಮದ್ದೇ ನೋಡಬೇಕು. ಹಾಗಾಗಿ ಇನ್ನೊಂದು ವಿಚಾರ ಅಂತಂದರೆ ಎಲ್ಲರೂ ಈಗಿನ ಕಾಲದಲ್ಲಿ ಪ್ರಾಣಿಗಳು ಮೃಗಗಳ ಥರ. ಆಗ ಆನೆನ ಕಂಡ್ರು ಎಲ್ಲ ಹುಲಿಗಳು ಏನೇ ಆದರೂ ನಮಗೆ ದೈವದ ರೂಪದಲ್ಲಿ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಹಿಂದಿನ ಕಾಲದಲ್ಲಿ ಯಾರು ಆನೆ ಹುಲಿಗಳ ದಾಳಿಗಳಿಂದ ಸತ್ತಿಲ್ಲ ಅಂತ ನನ್ನ ಭಾವನೆ.
ಹ್ಮ್ ಅದೇ ಯಾವುದೇ ರೀತಿಯ ತೊಂದರೆಗಳು ಕೊಡ್ತಾ ಇರ್ಲಿಲ್ಲ.
ತೊಂದರೆಗಳು ಕೊಡ್ತಾ ಇರಲಿಲ್ಲ.
ಹ್ಮ್
ಹಾಗಾಗಿ ಈಗಿನ ಕಾಲದಲ್ಲಿ ಅಂತಂದರೆ ನಾವು ಕಾಡಿಂದ ಹೊರ ಈ ಹೊರಗಡೆ ಇದ್ದೀವಿ.
ಹ್ಮ್
ನಾವು ಅಕಸ್ಮಾತ್ ಸೌದೆ ಗೆಡ್ಡೆ ಗೆಣಸಿಗೆ ಹೋದಾಗ ಸ್ವಲ್ಪ ಅರಣ್ಯ ಇಲಾಖೆಯಿಂದ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ.
ಹ್ಮ್ ಸರ್, ಏನಾದರೂ ನಿಮ್ಗೆ ಇಂಥ ಪ್ರಾಣಿಗಳೇ ಬರ್ತಿದ್ದೇವೆ ಅಂತ ಗೊತ್ತಾಗ್ತಿತ್ತು ನಿಮ್ಗೆ ಹೇಗೆ ಈ ರೀತಿ ಆಹಾರ ಪದಾರ್ಥಗಳನ್ನ ಕೇಳುವಾಗ?
ಗೊತ್ತಾಗುತ್ತೆ ಸರ್, ಏನಾದರೂ ಯಾವುದೇ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ಬೇಕಾದ್ರೆ ಒಂದು ಶಬ್ದಗಳಾಯ್ತಾಯಿತ್ತು, ಅದರಿಂದ ಗೊತ್ತಾಯ್ತು ಈ ಥರ ಪ್ರಾಣಿ ಇಲ್ಲಿ ಇದೆ.
ಹ್ಮ್
ಹಾಗಾಗಿ ಈ ದೂರದಲ್ಲಿ ಒಂದು ಕಿಲೋಮೀಟರ್ ಅಥವಾ ಅರ್ಧ ಕಿಲೋಮೀಟರ್ ದೂರದ ವ್ಯಾಪ್ತಿಯಲ್ಲಿ ಎಲ್ಲರೂ ಆನೆ ಇದ್ದರೆ ಗೊತ್ತಾಗುತ್ತೆ, ಆ ಸ್ಮೆಲ್ಲಿಂದ ಗೊತ್ತಾಗುತ್ತೆ ಇಂಥ ಜಾಗದಲ್ಲಿ ಆನೆ ಇದೆ ಅಂತ ಹೇಳಿ.
ಹ್ಮ್
ನಾವು ಏನು ಮಾಡ್ತಾಯಿದ್ದೋ ಅಂತಂದರೆ ಅದ್ರ ಹತ್ರ ಹೋಯ್ತಾ ಇದ್ದಿಲ್ಲ, ಹತ್ರ ಹೋಗ್ತಾ ಇದ್ದಿಲ್ಲ. ಹಾಗಾಗಿ ಅದ್ರ ಪಾಡು ಅದು ಆಹಾರ ತಿಂತಾ ಇತ್ತು.
ಹ್ಮ್
ನಮ್ಮ ನಮಗೇನು ಬೇಕು ಅದು ನಾವು ಸಂಗ್ರಹಿಸಿ ಬರ್ತಾ ಇದ್ದೋ.
ಬೇಕು ಅಂದಾಗ ಕೆಲವು ಆಹಾರ ಪದಾರ್ಥಗಳನ್ನ ಕಾಡೊಳಗೆ ಹೋಗಿ ಕಿತ್ಕೊಂಡು ಬರ್ತಾ ಇದ್ರಿ. ಯಾವುದೇ ರೀತಿಯ ಪ್ರಾಣಿಗಳು ನಮಗೆ ತೊಂದರೆ ಕೊಡ್ತಾ ಇರಲಿಲ್ಲ. ಜೊತೆಗೆ ಆ ಕಾಡಿನ ಪ್ರಾಣಿಗಳ ಜೊತೆಗಾಗಿರ್ಬೋದು ಒಂದು ಒಳ್ಳೆ ಒಡನಾಟವನ್ನು ಇಟ್ಕೊಂಡು ಜೀವನವನ್ನು ಮಾಡ್ತಾ ಇದ್ರಿ.
ಹೌದು ಸರ್.
ಇವಾಗ್ಲೂ ಕೂಡ ಹೋಗ್ತಾ ಇದ್ರಿ ಈ ರೀತಿ ಆಹಾರ ಪದಾರ್ಥಗಳನ್ನ ಕಿತ್ಕೊಂಡು ಬರಕ್ಕೆ ಕಾಡೊಳಗಡೆ ಹೇಗೆ?
ಇಲ್ಲ ಸರ್, ಈಗ ಓ ಇಲ್ಲಿ ಹೋಗೋದು ಕಡಿಮೆ. ಯಾಕೆ ಅಂತಂದರೆ ಯಾವಾಗ ಅರಣ್ಯ ಇಲಾಖೆದು ಜಾಸ್ತಿ ದಬ್ಬಾಳಿಕೆ ಆಗ್ತಾ ಇದೆಯೋ ಅದರಿಂದ ಈಗ ಒಂದು ಸೌದೆ ತಗೊಬರೋಕ್ಕೂ ಇದಕ್ಕೆ ಯಾರು ಗಾರ್ಡ್ಗಳು ಕಂಡ್ರು, ವಾಚರ್ಗಳು ಕಂಡ್ರು, ಯಾಕೆ ಬಂದಿದ್ದಾರೆ ಏನಕ್ಕೆ ಗೊತ್ತಿರುತ್ತೆ ಅವ್ರಿಗೆ.
ಹ್ಮ್ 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 ಹ್ಮ್
ಈಗ ನಮ್ಮಲ್ಲಿ ಹೆಚ್ಚಿನವರು ಗ್ಯಾಸ್ಗಳು ಉಪಯೋಗಿಸಲ್ಲ, ಸೌದೆ ಅಡಿಗೆನೆ.
ಹ್ಮ್
ಹಾಗಾಗಿ ಸೌದೆಗೆ ಹೋಗಿ ಅವ್ರು ನಮ್ಮ ಕೈಲಿ ಕತ್ತಿ ಇದ್ದರೂ ಅವ್ರಿಗೆ ಗೊತ್ತಿರ್ತದೆ ಇವ್ರು ಸೌದೆಗೆ ಬಂದಿದ್ದಾರೆ. ಆದರೂ ನಮ್ಮಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ, ಯಾಕೆ ಬಂದಿದೆಯಾ, ಏನು ಬಂದಿದೆಯಾ, ಕತ್ತಿ ಯಾಕೆ ತಗೊಬಂದಿದ್ಯಾ ಅಂತ.
ಹ್ಮ್ ಹ್ಮ್ ಹ್ಮ್
ಈಗಿನ ಕಾ ಈಗ ನೋಡಿ ಸರ್, ಒಂದು ಸೌದೆ ತೆಗಿಬೇಕಾದ್ರೂ ಕತ್ತಿ ಬೇಕೇ ಬೇಕು. ಕತ್ತಿ ಇಲ್ಲದೇನೆ ನಾವು ಸೌದೆ ತಗೊಬರೋಕ್ಕಾಗಲ್ಲ, ಕೈಯಲ್ಲಿ ಮುರಿಯೋಕ್ಕೂ ಆಗಲ್ಲ.
ಹ್ಮ್
ಹಾಗಾಗಿ ಈ ಥರ ಸ್ವಲ್ಪ ಪ್ರಶ್ನೆಗಳು ಬರ್ತವೆ.
ಹ್ಮ್
ಆಮೇಲೆ ಕೆಲವು ವಾಗ್ದಾಳಿಗಳಾಗುತ್ತೆ, ಇದರಿಂದ ಸ್ವಲ್ಪ ಆ ಕಡೆ ಈ ಕಡೆ ಗಲಾಟೆಗಳಾಗುತ್ತೆ.
ಬಹಳ ಸಂತೋಷ ಸರ್. ಕಾಡಲ್ಲಿ ಮಾಡ್ತಿದ್ದ ಕಾಡಿನ ಜೀವನದ ಬಗ್ಗೆ ಹಾಗೆಯೇ ಕಾಡಲ್ಲಿ ಸೇವಿಸ್ತಕ್ಕಂಥ ತಮ್ಮದೇ ಆದ ವಿಶಿಷ್ಟವಾದ ಆಹಾರ ಪದಾರ್ಥಗಳ ಬಗ್ಗೆ ತುಂಬಾ ಚೆನ್ನಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಹಾಗೆಯೇ ಪ್ರಸ್ತುತ ಇವಾಗ ಸೇವನೆ ಮಾಡ್ತಿದ್ರಲ್ಲ, ಇಲ್ಲಿನ ಆಹಾರ ಪದಾರ್ಥಗಳು ಹೇಗೆ ಅನಿಸ್ತಿದೆ ಸರ್ ನಿಮಗೆ?
ಇಲ್ಲ ಸರ್, ಯಾಕೆಂತಂದರೆ ಇವತ್ತು ಒಂದು ತರಕಾರಿ ತಗೊಳ್ಬೇಕಾದ್ರೂ ರೇಟ್ ಜಾಸ್ತಿ.
ಹ್ಮ್
ಮುಖ್ಯವಾಗಿ ಅದೇ ಮಾತಾಡ್ಬೇಕಂತಂದರೆ, ಯಾಕೆ ಈಗ ಒಂದು ಕೆ ಜಿ ಟೊಮೆಟೊಗೆ ಒಂದು ಒಂದು ಸಲ ಹತ್ತು ರೂಪಾಯಿ ಇದ್ದರೆ ಇನ್ನೊಂದು ಸಲ ಸಡನ್ನಾಗಿ ಅರವತ್ತು ರೂಪಾಯಿ ಹೋಗುತ್ತೆ.
ಹ್ಮ್
ಹಾಗಾಗಿ ಅದರಲ್ಲಿ ಎಲ್ಲ ರಾಸಾಯನಿಕ ಗೊಬ್ಬರಗಳೇ. ಇವತ್ತು ತರಕಾರಿ ಊಟ ಮಾಡಿದ್ರು ನಾಳೆ ಏನಾಯ್ತದೆ ಅಂತಂದರೆ ಹೊಟ್ಟೆ ನೋವು, ಯಾವುದೇ ಒಂದು ಆಹಾರ ತಿಂದರೂ ಏನಾದ್ರು ಒಂದು ಕಾಯಿಲೆಗೆ ತುತ್ತಾಗ್ತಾ ಇರ್ತೀವಿ. ಈಗ ಇದೇ ಈ ಒಂದಿನದ ಊಟದಲ್ಲಿ ಇಷ್ಟು ಕಾಯಿಲೆ ಬರ್ತದೆ, ನಮಗೆ ಆಗ ಯಾವುದೇ ತೊಂದರೆಗಳಿರ್ತಿದ್ದಿಲ್ಲ.
ಹ್ಮ್ ಹ್ಮ್
ಈಗ ಉದಾಹರಣೆಗೆ ಏನಂತಂದರೆ, ನಮ್ಮ ಹಿಂದೆ ಯಾವುದಾದ್ರೂ ಹುಷಾರಿಲ್ಲ ಅಂತಂದರೆ ನಮ್ಮ ಹಿರಿಕರು ಏನು ಹೇಳ್ತಿದ್ರು, ಅವರು ಈ ಥರ ಒಂದು ಈ ಥರ ನೋವಿಗೆ ಇದೇ ಥರ ಔಷಧಿ ಅಂತ ಹೇಳ್ತಿದ್ರು. ಈಗ ಇಲ್ಲಿ ಏನಾಗಿದೆ ಅಂತಂದರೆ, ಏನಾದರೂ ಒಂದು ಹೊಟ್ಟೆ ನೋವು ಬೇಕಾದ್ರೆ ಹೋಗಿ ಇಂಜೆಕ್ಷನ್ ಹಾಕೋಬೇಕು ಅಥವಾ ಟ್ಯಾಬ್ಲೆಟ್ ಕುಡಿಬೇಕು.
ಹ್ಮ್ ಹ್ಮ್
ಹಾಗಾಗಿ ಇಲ್ಲಿ ನಾವು ಊಟ ಬೇಕೇ ಬೇಕು, ಆದರೆ ನಾವು ಇದು ಬೇಡಕ್ಕಾಗೋದೇ ಇಲ್ಲ.
ಹ್ಮ್ ಹ್ಮ್
ಈಗ ಹೋಗಿ ಕಾಡಿನ ತಗೊಬರೋಕ್ಕೂ ಅರಣ್ಯ ಇಲಾಖೆ ಬಿಡಲ್ಲ.
ಹ್ಮ್ ಹ್ಮ್
ಈ ಥರ ಪರಿಸ್ಥಿತಿಲಿ ಎದುರಿಸ್ತಾ ಇದೀವಿ ಸರ್.
ಹಾಗಿದ್ರೆ ಹಿಂದಿನ ಕಾಲದಲ್ಲಿ ಆರೋಗ್ಯ ಸಮಸ್ಯೆ ಅಂತ ಬಂದಾಗ ಅದಕ್ಕೆ ಯಾವ ರೀತಿ ಚಿಕಿತ್ಸೆನ ಪಡ್ಕೊಂಡು ಹೋಗ್ತಾ ಇದ್ರಿ?
ಇಲ್ಲ ಸರ್, ಯಾಕಂದರೆ ಈಗ ಚಿಕಿತ್ಸೆ ಅಂತಂದರೆ ಒಂದು ತಲೆನೋವು ಬಂದಾದಾಗ ಒಂದು ಬೇರೆ ಕಾಯಿಗಳಿರ್ತಿತ್ತು, ಅದನ್ನ ಕಲ್ಲಲ್ಲಿ ತೇದಿ ಆ ಹಣೆಗೆ ಹಾಕಿದರೆ ತಲೆನೋವು ಹೋಯ್ತಾ ಇತ್ತು.
ಹ್ಮ್. ಹ್ಮ್.
ಜ್ವರ ಅಂತ ಬಂದಾಗ ಒಂದು ಎರಡು ಮೂರು ಥರ ಮರದ ಸಿಪ್ಪೆಯನ್ನು ತೆಗೆದು ಮಿಕ್ಸ್ ಮಾಡಿ ಆ ಮೈ ಕೈಗೆ ಸವರಿದ್ರೆ ಜ್ವರ ಹೋಗ್ತಾ ಇತ್ತು.
ಹ್ಮ್. ಹ್ಮ್.
ಈ ಥರದ ಎಲ್ಲ ಅಲ್ಲಿಂದ ಅಲ್ಲಿ ಅಲ್ಲೇ. ಈಗ ಸಿಟಿಯಲ್ಲಿ ಏನು ಸಿಕ್ತಿತ್ತೋ ಅದಕ್ಕಿಂತ ಮೂರರಷ್ಟು ಕಾಡಲ್ಲೇ ಸಿಕ್ತಿತ್ತು.
ಹ್ಮ್. ಕಾಡಲ್ಲೇ ಸಿಗ್ತಾ ಇತ್ತು.
ಹೌದು, ಇಲ್ಲಿ ದುಡ್ಡು ಕೊಡಬೇಕು. ಒಬ್ಬ ತಲೆನೋವು ಅಥವಾ ಜ್ವರ ಹೋದರೆ ಇನ್ನೂರು ಮುನ್ನೂರು ರೂಪಾಯಿ ತಗೊಳ್ತಾರೆ.
ಹ್ಮ್.
ನಮ್ಮಲ್ಲಿ ಅಲ್ಲಿ ಏನೂ ಇಲ್ಲ, ಉಚಿತವಾಗಿ ಸಿಕ್ತಿತ್ತು.
ಉಚಿತವಾಗಿ ಸಿಗ್ತಾ ಇದೆ. ಹ್ಮ್.
ಹಾಗಾಗಿ ಇಲ್ಲಿನ ಔಷಧಿಗೂ ಅಲ್ಲಿನ ಔಷಧಿಗೂ ಅಜಗಜಾಂತರದ ವ್ಯತ್ಯಾಸ ಸರ್.
ಹ್ಮ್ ಹ್ಮ್. ಈಗಲೂ ಕೂಡ ಮುಂದುವರ್ಸ್ಕೊಂಡು ಹೋಗ್ತಿದ್ದೀರಾ ಕಷಾಯ ಔಷಧಿಗಳನ್ನ ಹೀಗೆ?
ಈಗ ಇಲ್ಲ, ಇದು ಔಷಧಿ ಮುಂದುವರ್ಸ್ಕೊಯ್ತಾ ಇದೀವಿ.
ಹ್ಮ್.
ಆದರೆ ಸಡನ್ನಾಗಿ ಕಾಡೊಳಗಡೆ ಹೋಗಿ ತಗೊಬರೋಕ್ಕಾಗಲ್ಲ.
ಹ್ಮ್.
ಹಾಗಾಗಿ ಈಗಿನ ಪರಿಸ್ಥಿತಿ ಏನಾಗಿದೆ ಅಂದರೆ, ಏನಾದರೂ ತೊಂದರೆ ಆಯ್ತು ಅಂದರೆ ಹಾಸ್ಪಿಟ್ಲಿಗೆ ಹೋಗ್ಬೇಕು.
ಹ್ಮ್.
ಈಗ ಅತಿ ಹೆಚ್ಚಾಗಿ ನಾವು ಔಷಧಿಗಳು ಎಲ್ಲ ಕಾಡೊಳಗಡೆ ಇರೋದು. ಕಾಡೊಳಗಡೆ ಹೋಗಿ ನಾನು ರಾತ್ರಿ ಈ ಥರ ಔಷಧಿ ಇಂಥ ಜಾಗದಲ್ಲಿ ಇದೆ, ಕಾಡಲ್ಲಿ ಹೋಗಿ ಕಿತ್ಕೊಬರ್ತೀನಿ ಅಂತಂದಾಗ ಅರಣ್ಯ ಇಲಾಖೆಯವ್ರು ಬಿಡಲ್ಲ.
ಹ್ಮ್.
ಹಾಗಾಗಿ ನಾವೇನಾಗ್ತಿದ್ವಿ, ಕಾಡಿಗೆ ಹೋಗಿ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ರಾತ್ರಿ ಹೊತ್ತು ಇಲ್ಲೇ ಆಸ್ಪತ್ರೆಗೆ ಹೋಗ್ತಾ ಇದ್ದೀವಿ.
ಹಾಗೆಯೇ ಸರ್ಕಾರದಿಂದ ಯಾವೆಲ್ಲ ಹಕ್ಕುಪತ್ರಗಳು ಸಿಕ್ಕಿದಾವೆ ಅದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ?
ಹೌದು ಸರ್, ಈಗ ಸರ್ಕಾರ ನಮ್ಮ ಆಡಿಗೆ ಹಕ್ಕುಪತ್ರ ಸಿಕ್ಕಿದೆ.
ಹ್ಮ್.
ಅದರಲ್ಲಿ ಅತಂತ್ರವಾಗಿ ಆಗಿದೆ. ಏನಂತಂದರೆ ಒಂದು ಎಕರೆ ಇರೋರಿಗೆ ಮುಕ್ಕಾಲು ಎಕರೆ ಕೊಟ್ಟಿದ್ದಾರೆ, ಅದೊಂದು ಬೇಜಾರ ಸಂಗತಿ.
ಹ್ಮ್. ಹ್ಮ್.
ಆಮೇಲೆ ಕೆಲವು ಒತ್ತುವರಿ ಮಾಡ್ಕೊಂಡಿದ್ದಾರೆ ನಮ್ಮವರೇ, ಒಂದು ಅಷ್ಟಾಗಲ ಇದ್ದಿದ್ದನ್ನ ಇನ್ನೊಂದು ಅಷ್ಟು ಒಂದು ಒಂದು ಕುಂಟೆ ಅಷ್ಟು ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಹ್ಮ್. ಹ್ಮ್.
ಅದೇನಾಗಬೇಕಾಗಿದೆ ಅಂತಂದರೆ ಪುನಃ ರೀಸರ್ವೆ ಮಾಡಿ ಅವ್ರು ಎಷ್ಟೆಷ್ಟು ಅನುಭವದಲ್ಲಿದ್ದಾರೆ ಅದನ್ನ ಕೊಡಬೇಕು.
ಹ್ಮ್.
ಆಮೇಲೆ ಈಗ ಏನು ಸರ್ವೆ ಆಗಿದೆ ಅದನ್ನ ಕೊಟ್ಟರೆ, ನಾನು ಆಗಲೇ ಹೇಳ್ದಾಗೆ ಸರ್ಕಾರದ ಸೌಲಭ್ಯಗಳು ರೈತನಿಗೆ ಬಹಳಷ್ಟು ಇದೆ.
ಹ್ಮ್.
ಹಾಗಾಗಿ ನಮಗೆ ಹಕ್ಕುಪತ್ರ ಕೊಟ್ಟು ಆರ್ ಟಿ ಸಿ ಸಿಕ್ಕಿದರೆ ಅಥವಾ ನಮ್ಮ ವ್ಯವಸಾಯಕ್ಕೆ ಬ್ಯಾಂಕ್ಗಳಿಂದ ಲೋನ್ ತಗೊಳ್ಳೋದು ಅಥವಾ ಬೇರೆ ಯಾವ್ದಾದ್ರು ಒಂದು ಉಪಯೋಗ ಪಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ.
ಹ್ಮ್. ಹ್ಮ್.
ಈಗ ಏನಾಗಿದೆ ಅಂತಂದರೆ ನಮ್ಮ ಇಲಾಖೆಯಲ್ಲಿ ಹಕ್ಕುಪತ್ರ ಕೊಡಲ್ಲ ಸರಿಯಾಗಿ, ಅಥವಾ ಅದನ್ನ ಯಾವ ರೀತಿ ಕಾರ್ಯ ವೈಖರಿಯಿಂದ ಬೇಗ ಬೇಗ ಮುಗಿಸಲ್ಲ, ಅದರಿಂದ ನಾವು ಅತಂತ್ರ ಆಗ್ತಾ ಇದ್ದೀವಿ.
ಹ್ಮ್.
ಇವರು ಏನು ಮಾಡ್ಬೇಕಂತಂದರೆ ಒಂದು ಈ ಕೆಲಸ ಮುಗಿದಿದೆ ಅಂತಾಗ ಅದಕ್ಕೇನು ವ್ಯವಸ್ಥೆಗಳಾಗಬೇಕು ಬೇಗ ಬೇಗ ಮಾಡ್ಕೋದ್ರೆ ನಮಗೂ ತುಂಬ ಅನುಕೂಲ ಆಗುತ್ತೆ.
ಹ್ಮ್. ಹ್ಮ್.
ಹಾಗಾಗಿ ಏನು ಆಗಿದೆ ಹಕ್ಕುಪತ್ರಗಳು ಈಗ ನಮ್ಮ ಆಡಿಲಿ ಇಪ್ಪತ್ನಾಲ್ಕು ಆಗಿದೆ ಮೊದಲು, ಅವುಗಳಿಗೆ ಅವುಗಳು ಏನಾಗಬೇಕಂದ್ರೆ ಪುನಃ ರೀಸರ್ವೆ ಮಾಡಬೇಕು. ಆ ರೀಸರ್ವೆ ಆದರೆ ಅವ್ರಿಗೆ ಈಗ ಅನುಭವದಲ್ಲಿ ಏನಿದ್ರೆ ಒಂದು ಎಕರೆ ಇರೋರಿಗೆ ಒಂದೂವರೆ ಎಕರೆ ಇದೆ, ಆ ಒಂದೂವರೆ ಎಕರೆ ಅವ್ರಿಗೆ ಅನುಭವ ಇರೋರಿಗೆ ಆದರೆ ಅವ್ರಿಗೆ ಆರ್ ಟಿ ಸಿ ಬಂದರೆ, ಅಥವಾ ಈಗ ಇಪ್ಪತ್ತೈದನೇ ಸಾಲಿನಲ್ಲಿ ಏನು ಸರ್ವೆ ಆಗಿದೆ ಅದನ್ನ ಕೊಟ್ಟರು ಬಹಳಷ್ಟು ಅನುಕೂಲ ಆಗ್ತದೆ.
ಹ್ಮ್.
ಅದಕ್ಕೆ ನಾನು ಇನ್ನೊಂದು ಸಲ ಕೇಳ್ಕೊಳ್ಳೋದು ಇಲಾಖೆಯಿಂದ ಈ ಕಾರ್ಯಕ್ರಮದ ಮೂಲಕ, ನಮ್ಮ ಈ ಆಡಿ ಅಂತಲ್ಲ, ಪ್ರತಿಯೊಂದು ಆಡಿಯಲ್ಲಿ ನಮ್ಮ ಜನ ಬಹಳಷ್ಟು ಅತಂತ್ರರಾಗಿ ಜೀವನ ಮಾಡ್ತಾ ಇದ್ದಾರೆ. ಅವರು ಎಲ್ರಿಗೂ ಸ್ಪಂದಿಸಿ, ಹಾಗಾಗಿ ನಮ್ಮ ಕಷ್ಟಗಳಿಗೆ ನೀವು ಬೆಂಬಲ ಕೊಡಿ ಅಂತ ಹೇಳಿ ನಮ್ಮ ಅಧಿಕಾರಿಗಳಿಗೆ ಕೇಳ್ಕೊಳ್ತಾ ಇದ್ದೇನೆ.
ಹ್ಮ್.
ಯಾಕಂದರೆ ನಾನು ಈ ಒಂದು ವಿಚಾರದಂತೆ ನಮ್ಮ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ನಮ್ಮ ಮೈಸೂರು ಅವರು ಬಹಳಷ್ಟು ಮುಂಜಾಗ್ರತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ, ಬಹಳಷ್ಟು ಲವಲವಿಕೆಯಿಂದ ಕೆಲಸ ಮಾಡ್ತಾರೆ ಸರ್.
ಹ್ಮ್.
ತಮ್ಮ ಈ ಮೂಲಕ ತಮಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ಈ ಥರ ಕೆಲಸ ಆಗ್ಬೇಕು ಸರ್ ಅಂತಂದಾಗ ಯಾವುದೇ ಹಿಂದೆ ಮುಂದೆ ನೋಡದೆ ಆ ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ದೀರಿ. ಅದಕ್ಕೆ ನನ್ನ ಕಡೆಯಿಂದ ಈ ಕಾರ್ಯಕ್ರಮದ ಮೂಲಕ ಒಂದು ಧನ್ಯವಾದನ ಹೇಳ್ತೇನೆ ಸರ್. ಹಾಗೆ ನಮ್ಮ ನಾಗರಾಜ್ ಸರ್ ಅವ್ರಿಗೂ ಸಹ ಧನ್ಯವಾದಗಳು ಹೇಳ್ತಾ ಇದ್ದೇನೆ. ಯಾಕಂದರೆ ನಮ್ಮ ಆಡಿ ಅಥವಾ ಬೇರೆ ಆಡಿ ಸರ್ ಈ ಥರ ಕೆಲಸ ಆಗಬೇಕು ಅಂತ ಅಂದಾಗ ಆ ಸರಿ ಮಾಡೋಣ, ಏನು ಮಾಡಬೇಕು, ಈ ಥರ ಮಾಡಬೇಕು ಅಂತ ಲವಲವಿಕೆಯಿಂದ ಮಾಡ್ಕೊಡ್ತಾರೆ. ಅದಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ.
ಹ್ಮ್. ಹಾಗೆಯೇ ಪ್ರಸ್ತುತದಲ್ಲೂ ಹಾಡಿಯಲ್ಲಿ ಆಚರಿಸಿಕೊಂಡು ಬರುತ್ತಿರುವ ತಮ್ಮ ಸಂಪ್ರದಾಯ ಹಬ್ಬಗಳು ಹಾಗೂ ಅವುಗಳ ವಿಶೇಷತೆಯನ್ನು ತಿಳಿಸ್ಕೊಡೋದಾದರೆ.
ಅದೇ ಹೌದು ಸರ್, ನಾವು ಈಗ ನಮ್ಮ ನಾವು ಕಾಡಲ್ಲಿ ಇದ್ದಾಗ ಗೌರಿ ಹಬ್ಬ ಒಂದು, ಕೊನೆಗೆ ಯುಗಾದಿ ಹಬ್ಬ.
ಹ್ಮ್. ಹ್ಮ್.
ನಮಗೆ ಗೌರಿ ಹಬ್ಬಕ್ಕಿಂತ ಯುಗಾದಿ ಹಬ್ಬ ಇಡೀ ಜೇನುಕುರುಬರಲ್ಲಿ ಅತಿ ಅದೇ ದೊಡ್ಡ ಹಬ್ಬ. ಯಾಕಂದರೆ ಆ ಟೈಮಲ್ಲಿ ನಮ್ಮ ಎತ್ತ ಅಂದರೆ ಮೊದಲು ಹಿರಿಕರು ಏನು ಸತ್ಯ ತೀರ್ಕೊಂಡಿರ್ತಾರೆ ಅವರಿಗೆ ಅಥವಾ ನಮ್ಮ ದೇವರುಗಳಿಗೆ ವರ್ಷಕ್ಕೊಂದು ಸಲ ಪೂಜೆ ದೊಡ್ಡ ಹಬ್ಬವಾಗಿ ಮಾಡ್ತಾಯಿದ್ದೋ.
ಹ್ಮ್.
ಅದರಿಂದ ನಾವು ಹಬ್ಬದಲ್ಲಿ ವರ್ಷಕ್ಕೆ ಮಾಡ್ತಾ ಇರ್ಬೇಕಾದ್ರೆ ಭಾಳಷ್ಟು ವಿಭಿನ್ನತೆ ಒಂದೊಂದು ನಮ್ಮಲ್ಲಿ ಜೇನುಕುರುಬರಲ್ಲಿ ಒಂದೊಂದು ಮನೆತನ ಅಂತ ಇದೆ. ಆ ಮನೆತನದಲ್ಲಿ ಯಾವ ಯಾವ ರೀತಿ ಮಾ ಆಚರಣೆಗಳು ಮಾಡಬೇಕು.
ಹ್ಮ್.
ಈಗ ನಮ್ಮ ಮನೆತನ ಬೇರೆ, ಇನ್ನೊಬ್ಬರು ಅಂದರೆ ಜನಾಂಗ ಒಂದೇ, ಅದರಲ್ಲಿ ಮನೆತನಗಳು ಬೇರೆ ಇದೆ.
ಹ್ಮ್. ಹೌದು.
ಆ ಮನೆತನಕ್ಕೆ ಯಾವ ಯಾವ ದೇವರಿಗೆ ಯಾವ ರೀತಿಯ ಆಚಾರ ವಿಚಾರ ಮಾಡಬೇಕು ಅವರವರು ಆ ಥರ ಮಾಡ್ತಾಯಿದ್ರು.
ಹ್ಮ್.
ಹಾಗಾಗಿ ದೇವರ ಮತ್ತು ನಮ್ಮ ಹಿರಿಕರ ಆಶೀರ್ವಾದದಿಂದ ಭಾಳಷ್ಟು ಸಂತೋಷವಾಗಿದ್ದರು. ಹಾಗಾಗಿ ನಮ್ಮ ದೊಡ್ಡ ಹಬ್ಬ ಅಂತಂದರೆ ಯುಗಾದಿ ಹಬ್ಬನೇ.
ಯುಗಾದಿ ಹಬ್ಬ.
ಯಾಕಂದರೆ ಯುಗದ ಆದಿನೇ ಯುಗಾದಿ ಅಲ್ವಾ, ಹಾಗಾಗಿ ಯುಗಾದಿ ಹಬ್ಬ ನಮ್ಮ ದೊಡ್ಡ ಹಬ್ಬ.
ಹ್ಮ್. ಸರ್ಕಾರದಿಂದ ಯಾವೆಲ್ಲ ಮೂಲಭೂತ ಸೌಕರ್ಯಗಳು ಇನ್ನು ಮುಂದೆ ಪ್ರಭಾನಗರ ಹಾಡಿ ಸಿಗ್ತಿದ್ದಾವೆ?
ಕುಡಿಯೋ ನೀರಲ್ಲಿ ತೊಂದರೆ ಏನಿಲ್ಲ, ಕುಡಿಯೋ ನೀರು ಇದೆ.
ಹ್ಮ್.
ಆಮೇಲೆ ಏನಾಗಿದೆ ಅಂತಂದರೆ ಸಿ ಸಿ ರಸ್ತೆಗಳಾಗಬೇಕು, ಸಿ ಸಿ ರಸ್ತೆಗಳಾಗಬೇಕು. ನಮ್ಮ ಆಡಿಯಿಂದ ಜಮೀನಿಗೆ ಕೆಲವು ಸಂಪರ್ಕ ರಸ್ತೆಗಳು ಬೇಕು, ಅದು ಪಂಚಾಯತ್ ಕಡೆಯಿಂದ ಆಗಬೇಕು.
ಹ್ಮ್.
ಆಮೇಲೆ ಮನೆಗಳೇನೋ ಆಗ್ತಾಯಿದೆ, ಆದರೆ ಮನೆಗಳಾದರೂ ಕೆಲವರು ಮನೆಗಳು ಏನಾಗುತ್ತೆ ಅಂತಂದರೆ ದಾಖಲೆ ಬೇಕೇ ಬೇಕು ಅಂತ ಕೇಳ್ತಾ ಇದ್ದಾರೆ. ಈಗ ನಮ್ಮವ್ರು ಏನಾಗಿದೆ ಅಂತಾರೆ, ಈಗ ಉದಾಹರಣೆಗೆ Aadhaar card, ration card, identity card, ಈ ಥರ ಜಾತಿ ಸರ್ಟಿಫಿಕೇಟ್ ಅದೆಲ್ಲ ತೆಗಿಬೇಕಂತ ಒಂದು ಕ್ಯಾಂಪ್ ಇಡ್ತಾರೆ.
ಹ್ಮ್.
ಅಲ್ಲಿ ಅತಂತ್ರವಾಗಿ ಕೆಲಸ ಆಗ್ತಾಯಿದೆ. ಸೊ ಈಗ ಯಾವ ನಾನು ಮಾತು ಹೇಳ್ಬೇಕಾದ್ರೆ ನನಗೆ ಜಾತಿ ಸರ್ಟಿಫಿಕೇಟ್ ಬೇಕು ಅಂತಂದಾಗ ಅಲ್ಲಿ ಜಾತಿ ಸರ್ಟಿಫಿಕೇಟ್ ಮಾಡಲ್ಲ, ಅವ್ರದ್ದೇ ಒಂದು ಖ್ಯಾತೆಗಳು ತೆಗಿತಿದ್ದಾರೆ. ಅದಕ್ಕೆ ನಾನು ನಮ್ಮ ಅಧಿಕಾರಿಗಳಲ್ಲಿ ಕೇಳ್ಕೊಳ್ಳೋದೆ ಸರ್, ಈಗ ಒಂದು ಕ್ಯಾಂಪ್ಗಳು ಇಡ್ತಿದ್ರಿ, ಇಟ್ಟಾಗ ಅಲ್ಲಿ ಯಾವ ರೀತಿ ಆಗಬೇಕು ಅಂತ ಅದನ್ನ ಸರಿಯಾಗಿ ಗಮನಿಸಿ ಏನಾಗಬೇಕು, ಆಧಾರ್ ಕಾರ್ಡ್ ಅಥವಾ ಐಡೆಂಟಿ ಕಾರ್ಡ್ ಅದಾಗಬೇಕು, ಸರಿ ಸರಿಯಾದ ಲೆಕ್ಕದಲ್ಲಿ ಆಗಬೇಕು.
ಹ್ಮ್. ಹ್ಮ್.
ಆಮೇಲೆ ಏನಾಗಿದೆ, ನಮ್ಮ ಮಾತು ಉದಾಹರಣೆಗೆ ಹೇಳ್ಬೇಕಾದ್ರೆ ನಮ್ಮ ತಂದೆ ಓದೇ ಇಲ್ಲ, ಅವ್ರು ಓದಿಲ್ಲದಂದ್ರೆ ಈಗ ಆ ಕ್ಯಾಂಪಲ್ಲಿ ಏನು ಕೇಳ್ತಾರೆ, ಇನ್ನು ನೀನು ಹೋಗಿ ಯಾವ ಶಾಲೆಯಲ್ಲಿ ಓದಿದ್ಯಾ, ಅಲ್ಲಿಂದ ಒಂದು ಟಿ ಸಿ ತಗೋಬಾ ಅಂತ ಕೇಳ್ತಾರೆ.
ಹ್ಮ್. ಹ್ಮ್ ಹ್ಮ್
ಅವ್ರು ಓದೇ ಇಲ್ಲ, ಅವ್ರು ಎಲ್ಲಿಂದ ತಗೊಬರ್ತಾರೆ ಸರ್? ಅದಕ್ಕೆ ಈ ಥರ ಕೆಲಸಗಳು ಹೇಗೆ ಆಗ್ತಾ ಇದೆ. ಹೆಸರಿಗೆ ಮಾತ್ರ ಕ್ಯಾಂಪ್ಗಳಾಗುತ್ತೆ. ಕ್ಯಾಂಪಲ್ಲಿ ನಮ್ಮ ಉದಾಹರಣೆಗೆ ನಮ್ಮ ಆಡಿಲಿ ಸುಮಾರು ಜನ ಕ್ಯಾಂಪಲ್ಲಿ ಹೋಗಿದ್ದ ಆಧಾರ್ ಕಾರ್ಡ್ ತೆಗೆಸ್ಕೊಂಬಂದ್ರು ಆಧಾರ್ ಕಾರ್ಡ್ಗಳೇ ಬಂದಿಲ್ಲ. ಜಾತಿ ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ ಯಾವುದೂ ಸರಿಯಾಗಿ ಸಿಗ್ತಾ ಇಲ್ಲ. ಅದು ಇದರಿಂದ ಬಹಳಷ್ಟು ಅನಾನುಕೂಲಗಳಾಗ್ತಾ ಇದೆ. ಅದಕ್ಕಾಗಿ ಸರಿಯಾಗಿ ಗಮನಿಸಿ ಇದೊಂದು ಸರಿಯಾದ ಕ್ರಮಬದ್ಧವಾಗಿ ಆಗಬೇಕು ಅಂತ ನನ್ನ ಆಸೆ.
ಹ್ಮ್ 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 ಹ್ಮ್
ಹಾಗಾಗಿ ನಮ್ಮ ಮನೆಗಳು ತಗೋ, ಈಗ ಉದಾಹರಣೆಗೆ ನಮ್ಮಲ್ಲಿ ನಾಲ್ಕು ಮನೆ ಆಗಬೇಕಾಗಿತ್ತು. ಆಗಬೇಕಾದ್ರೆ ಅವರಿಗೆ ಆ ದಾಖಲೆಗಳೇ ಇಲ್ಲ. ದಾಖಲೆಗಳು ಮಾಡ್ಕೊಡ್ತಾರೆ ಅಂತ ಕ್ಯಾಂಪ್ಗೆ ಹೋದಾಗ ಕ್ಯಾಂಪ್ಗಳಲ್ಲಿ ಸರಿಯಾಗಿ ಮಾಡ್ಕೊಳ್ಳಲ್ಲ. ಅವ್ರು ಎಲ್ಲಿಂದ ಆ ಮನೆಗಳಿಗೆ ತಗೊಳಕ್ಕೆ ಆಗುತ್ತೆ?
ಹ್ಮ್
ಈ ರೀತಿ ಅನಾನುಕೂಲಗಳಾಗತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರ ವಹಿಸಬೇಕು ಅಂತ ನಮ್ಮಲ್ಲಿ ಅಧಿಕಾರಿಗಳಿಗೆ ಕೇಳ್ಕೊತೇನೆ ಸರ್.
ಸರ್, ಹಾಗೇನೆ ಇವಾಗ ಜಲಜೀವನ ಮಿಷನ್ ಅಂದ್ರೆ ಮನೆ ಮನೆ ಗಂಗೆ ನೀರಿನ ವ್ಯವಸ್ಥೆ ಮೊದಲು ಯಾವ ತರ ಇತ್ತು, ಈಗ ನೀರಿನ ವ್ಯವಸ್ಥೆ ಬಂದ್ಮೇಲೆ ಒಂದು ನೀರಿನ ಅನುಕೂಲ ಯಾವ ರೀತಿ ಪಡ್ಕೊಳ್ತಾ ಇದ್ದೀರಿ ಇವಾಗ?
ಇಲ್ಲ ಸರ್, ತುಂಬ ಸಂತೋಷ ಆಗುತ್ತೆ.
ಹ್ಮ್
ಮೊದಲು ಜಮೀನಲ್ಲಿ ಮನೆ ಕಟ್ಕೊಂಡವ್ರಿಗೂ ಹೆಚ್ಚು ಕಮ್ಮಿ ಒಂದು ಅರ್ಧ ಕಿಲೋಮೀಟ್ರ್ ದೂರದಲ್ಲಿ ಜಮೀನಲ್ಲಿ ಮನೆ ಕಟ್ಕೊಂಡಿದ್ದಾರೆ. ಆಗ ಮೊದಲು ಜಲಜೀವನ ಮಿಷನ್ ಬರೋಕ್ಕಿಂತ ಮುಂಚೆ ಅವ್ರು ಅಲ್ಲಿಂದ ಅಡಿಗೆ ಬಂದು ನೀರು ತಗೋಬೇಕಾಗಿತ್ತು. ಈಗ ಜಲಜೀವನ ಮಿಷನಲ್ಲಿ ಏನಾಗಿದೆ ಅಂದರೆ ಮನೆ ಮನೆ ಮುಂದೆನೇ ನೀರು, ನಮಗೆ ಸಾಕಷ್ಟು ನೀರಿದೆ, ತುಂಬ ಬಹಳಷ್ಟು ಅನುಕೂಲ ಆಗ್ತಾದೆ ಸರ್.
ಹ್ಮ್ ಹ್ಮ್ ಎಷ್ಟು ಅನುಕೂಲ ಆಗ್ತಿದೆ ಇವಾಗ? ಹ್ಮ್
ಆಮೇಲೆ ಇನ್ನೊಂದು ಕೇಳ್ಕೊಳ್ಳೋದ್ರೆ, ಈಗ ನಮ್ಮ ಜನದಲ್ಲಿ ಅಂತಲ್ಲ ಎಲ್ಲರಲ್ಲಿ ಕೇಳ್ಕೊಳ್ಳೋದು ಏನಂತಂದರೆ ನೀರು ಅತ್ಯಮೂಲ್ಯವಾದದ್ದು, ಹಾಗೆ ಹಿತವಾಗಿ ಬಳಸಿ ಮಿತವಾಗಿ ಬಳಸಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ಹ್ಮ್ ಹೌದು.
ಯಾಕೆಂದರೆ ಹಿಂದೆ ನಮ್ಮ ಹಿರಿಕರ ಕಾಲದಲ್ಲಿ ಬಾವಿ ಮಣ್ಣಲ್ಲಿ ಬಾವಿ ತೆಗೆದು ನೀರು ತೆಗಿತಾ ಇದ್ದವು.
ಹ್ಮ್
ಈಗ ಬೋರ್ ಮುನ್ನೂರು ನಾನ್ನೂರು ಅಡಿ ಬೋರ್ ತೆಗೆದು ನೀರು ತೆಗೆಯೋ ಪರಿಸ್ಥಿತಿ ಆಗಿದೆ.
ಹೌದು.
ಹಾಗಾಗಿ ನಮ್ಮ ಮುಂದಿನ ಪೀಳಿಗೆಯ ಆಲೋಚನೆ ಮಾಡಿ ನೀರನ್ನು ಮಿತವಾಗಿ ಬಳಸಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ ಸರ್.
ಬಹಳ ಸಂತೋಷ ಸರ್. ಕಾರ್ಯಕ್ರಮದ ಒಂದು ಕೊನೆ ಹಂತಕ್ಕೆ ಬರ್ತಿದ್ದೀವಿ. ಕೊನೆಯದಾಗಿ ನಿಮ್ಮ ಮಾತನ್ನು ಕೇಳ್ತಿರೋ ನಮ್ಮ Janadhwani ಕೇಳುಗರಿಗೆ ಹಾಗೇನೆ H D Kote ತಾಲೂಕಿನ ಎಲ್ಲ ಗಿರಿಜನರಿಗೆ ಸಾಮುದಾಯಿಕ ಅಭಿವೃದ್ಧಿ ಕುರಿತು ಕೊನೆಯದಾಗಿ ಏನ್ ಕಿವಿ ಮಾತಾಡಕ್ಕೆ ಇಷ್ಟಪಡ್ತೀರಾ?
ನಾನು ಇನ್ನೊಂದು ಕೇಳ್ಕೊಳ್ಳೋದೇ, ನಮ್ಮ ಮುಖ್ಯವಾಗಿ ನಮ್ಮ ಜೇನುಕುರುಬ ಸಮುದಾಯಕ್ಕೂ ಹಾಗೂ ಎಲ್ಲ ಗಿರಿಜನ ಸಮುದಾಯಕ್ಕೆ ಕೇಳ್ಕೊಳ್ಳೋದ್ರೆ, ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಬಹಳ ಮುಖ್ಯವಾಗಿದೆ. ಆಮೇಲೆ ನಾವು ಬಹಳಷ್ಟು ಜನ ನಮ್ಮ ಬುಡಕಟ್ಟು ಜನರಲ್ಲಿ ಅಜಾಗ್ರತೆ. ಯಾಕೆ ಅಂತಂದರೆ ನಾನು ಏನು ಮಾಡ್ತಾ ಇದ್ದೀನಿ, ನನ್ನ ಕೆಲವು ವಿಚಾರದಲ್ಲಿ ಅಂತಂದರೆ ನನ್ನ ಮನೆ ಆಯಿತು, ನಾನಾಯಿತು, ಹಾಗಾಗಿ ನಾವು ಇತಿ ಮಿತಿಯಿಂದ ನಾವು ಇರ್ತೀವಿ. ಅದು ಬಿಟ್ಟು ಏನಾಗಬೇಕು, ಬೇರೆ ಮಕ್ಕಳನ್ನು ನಮ್ಮ ಮಕ್ಕಳಂತೆ ಕಾಣಬೇಕು.
ಹ್ಮ್
ಯಾಕೆ ಅಂತಂದರೆ ನಮ್ಮ ಮಕ್ಕಳು ಬೇರೆ ಬೇರೆ ವ್ಯಸನಕ್ಕೆ ದಾಸರಾಗ್ತಾ ಇದ್ದಾರೆ. ಹಾಗಾಗಿ ಅದನ್ನು ನನ್ನ ಮಗ ಅಂತಲ್ಲ, ಬೇರೆಯವ್ರ ಮಕ್ಕಳು ಬುದ್ಧಿ ಹೇಳ್ಬೇಕು.
ಹ್ಮ್
ಹಾಗಾಗಿ ಇದು ಬೇರೆ ವ್ಯಸನಕ್ಕೆಲ್ಲ ದಾಸರಾದಾಗ ಅವನ ಅವನ ಬಾಡಿನ ಅವನು ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ.
ಹ್ಮ್.
ಹಾಗಾಗಿ ಏನಾಯ್ತು, ಈಗ ಅತಿ ಹೆಚ್ಚಾಗಿ ಮೊಬೈಲ್ ಬಳಕೆ ಮಾಡ್ತಾ ಇದ್ದೀವಿ. ಮೊಬೈಲ್ಗಳಲ್ಲಿ ಎಷ್ಟು ಅನುಕೂಲ ಆಗಿದೆಯೋ ಅಷ್ಟೇ ಅನಾನುಕೂಲಗಳಿದೆ.
ಹ್ಮ್.
ಹಾಗಾಗಿ ನಮ್ಮಲ್ಲಿ ಎಲ್ಲ ಬುಡಕಟ್ಟು ಸಮುದಾಯದಲ್ಲಿ ಅಂತಂದರೆ ಅತಿ ಹೆಚ್ಚಾಗಿ ಜೇನುಕುರುಬ ಸಮುದಾಯದಲ್ಲಿ ಬಾಲ್ಯ ವಿವಾಹ ಜಾಸ್ತಿ ಸರ್.
ಹ್ಮ್.
ಬಾಲ್ಯ ವಿವಾಹ ಮಾಡ್ಕೊಳ್ಳೋದ್ರಿಂದ ಭಾಳಷ್ಟು ಎಲ್ಲ ಗೊತ್ತಿರುತ್ತೆ. ಬೇ ಮಕ್ಕಳ ಒಂದು ಹುಡುಗ ಒಂದು ಹುಡುಗಿ ದೇಹ ಬೆಳವಣಿಗೆ ಆಗಿರಲ್ಲ, ಆದರೆ ನಮ್ಮ ಮನೆಯವ್ರಿಗೂ ಗೊತ್ತಿರ್ತದೆ. ನಾವು ಅಜಾಗ್ರತೆಯಿಂದಾಗಿ ಅವರ ಪಾಡಿಗೆ ಅವರ ಜೀವನ ಮಾಡೋಕ್ಕೆ ಬಿಟ್ಬಿಡ್ತೀವಿ. ಅದನ್ನ ನಾವೇನು ಮಾಡಬೇಕು, ಇದು ತಪ್ಪು, ನಿಂದ ನಿನಗೆ ವಯಸ್ಸಾಗಿಲ್ಲ, ಅವನಿಗೂ ವಯಸ್ಸಾಗಿಲ್ಲ, ನೀವು ಮುಂದೆ ನಿಮ್ಮ ಜೀವನ ರೂಪಿಸ್ಕೊಳ್ಳಿ, ಆಮೇಲೆ ತದನಂತರ ನಿಮ್ಮ ವಯಸ್ಸು ಬಂದಾಗ ಪ್ರಕೃತಿಲಿ ಏನು ಆಗಬೇಕು ಅದು ಆಗಲೇಬೇಕು. ಹಾಗಾಗಿ ಎಲ್ಲರಲ್ಲಿ ಒಂದು ಕಿವಿ ಮಾತು ಕೇಳೋದು, ನಿಮ್ಮ ನಾ ಹೇಳ್ತಾ ಇರೋದಂತಂದರೆ ನಿಮ್ಮ ಮಕ್ಕಳನ್ನು ಭಾಳಷ್ಟು ಜಾಗೃತೆಯಾಗಿ ಬೆಳೆಸಿ ಶಿಕ್ಷಣ ಕೊಡಿಸಿ, ಆಮೇಲೆ ಅವರನ್ನು ಅಜಾಗೃತರಾಗಿ ಮಾಡಬೇಡಿ. ಆಮೇಲೆ ಅತಿ ಹೆಚ್ಚಾಗಿ ಹಾಡಿಯಲ್ಲಿ ಬಾಲ್ಯ ವಿವಾಹನ ತಡೆಗಟ್ಟಿ ಮತ್ತು ಎಲ್ಲರೂ ಸೇರಿ ನಮ್ಮ ಏನು ಸರ್ಕಾರದ ಮೂಲಭೂತ ಸೌಕರ್ಯಗಳೇನಿದೆ ಎಲ್ಲ ಸಮುದಾಯದವರು ಸೇರಿ ಬುಡಕಟ್ಟು ಅತಿ ಹೆಚ್ಚಾಗಿ ನಾವು ಬುಡಕಟ್ಟು ಅಂತಂದರೆ ನಮ್ಮಿಂದ ಬೇರೆ ಎಲ್ಲ ನಾವು ಏನು ಮೊದಲು ಆದಿವಾಸಿ ಕಾಲದಿಂದ ನಾವು ಇದ್ದೀವಿ, ಹಾಗೆ ನಮ್ಮಿಂದ ಎಲ್ಲ ಅಂತ ಹೇಳುತ್ತಾ ನಮ್ಮ ಮಕ್ಕಳನ್ನ ಶಿಕ್ಷಣವಂತರಾಗಿ ಮಾಡಿಸೋಣ, ಜಾಗೃತಿಯಾಗಿ ಮಾಡಿಸೋಣ ಮತ್ತು ಬೇರೆ ವ್ಯಸನಗಳಿಗೆ ದಾಸರಾಗದಂತೆ ಜಾಗ್ರತೆಯಾಗಿ ನಮ್ಮ ನಾವು ಸಹ ನಾವು ಬುಡಕಟ್ಟು ಸಮುದಾಯ ಮತ್ತು ಜೇನುಕುರುಬ ಸಮುದಾಯದಲ್ಲಿ ನಾವು ಬೇರೆಯವ್ರಿಗೆ ಏನು ಕಮ್ಮಿ ಇಲ್ಲ ಅನ್ನೋಂಥ ಜೀವನ ಮಾಡಿ ತೋರ್ಸೋಣ ಅಂತ ಹೇಳ್ತಾ ಇಷ್ಟಪಡ್ತೀನಿ ಸರ್.
ಹ್ಮ್. ಹ್ಮ್. ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಒಂದು Nangakadu Nangajana ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಮ್ಮ ಒಂದು ಪ್ರಭಾನಗರ ಹಾಡಿಯ ಕುರಿತು ಹಾಗೂ ಆದಿವಾಸಿಗಳ ಕುರಿತು, ಹಾಗೆಯೇ ಕಾಡಿನಲ್ಲಿ ಮಾಡ್ತಿದ್ದ ಕಾಡಿನ ಜೀವನದ ಬಗ್ಗೆ, ಕಾಡಿನಲ್ಲಿ ಸೇವಿಸ್ತಕ್ಕಂಥ ತಮ್ಮದೇ ಆದ ವಿಶಿಷ್ಟವಾದ ಆಹಾರ ಪದಾರ್ಥಗಳ ಬಗ್ಗೆ, ಈ ಹಾಡಿಲಿರುವಂತಹ ಕೆಲವು ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳ ಬಗ್ಗೆ ಒಂದಿಷ್ಟು ವಿಚಾರವನ್ನ ನಮ್ಮ ಕೇಳುಗರಿಗೆ ತಿಳಿಸಿಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು ಹೇಳ್ತಾ ಈ ಕಾರ್ಯಕ್ರಮ ನಾವು ಇಲ್ಲಿಗೆ ಮುಕ್ತಾಯ ಮಾಡ್ತೀವಿ. ಪ್ರಿಯ ಕೇಳುಗರೆ, ಕೇಳ್ತಿದ್ರಿಷ್ಟೊತ್ತು Nangakadu Nangajana ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಜೊತೆ ಮಾತನಾಡಿದವರು H D Kote ತಾಲೂಕಿನ ಪ್ರಭಾನಗರ ಹಾಡಿಯ ಯಜಮಾನರು ಹಾಗೂ ಹಾಡಿ ಅರಣ್ಯ ಹಕ್ಕು ಸಮಿತಿಯ ಅಧ್ಯಕ್ಷರು. ಇದಾಗಿತ್ತು ಇವತ್ತಿನ ನಮ್ಮ Nangakadu Nangajana ಕಾರ್ಯಕ್ರಮ. ಹಾಗೂ ಮತ್ತೊಂದು Nangakadu Nangajana ಕಾರ್ಯಕ್ರಮದಲ್ಲಿ ಮತ್ತೊಂದು ಹಾಡಿಯ ಜೊತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ ಕೇಳ್ತೀರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ನಂಗ ಜೇನು ಕುರುಬ ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಗಿರಿಜನರ ಬದುಕು ಬವಣೆ,
ಆದಿವಾಸಿಗಳ ಸಂಸ್ಕೃತಿ, ಆಚಾರ ವಿಚಾರಗಳ ಪ್ರತಿಬಿಂಬ,
ಸಂಪ್ರದಾಯ, ಅಂದಿನ ಕಾಲಕ್ಕೂ ಬದಲಾವಣೆಯಾಗುತ್ತಿರುವ ಕಾಡು ಮಕ್ಕಳ
ಇಂದಿನ ಕಾಲಕ್ಕೂ ಸಂಸ್ಕೃತಿಯ ಪ್ರಗತಿಯ ಮುನ್ನೋಟವೇ.
Nangakadu Nangajana.
ನಂಗ ಗಾಸುಕಿಯ ಕುರುಬಾರು ದೂರಿ ದೂರಿ,
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ನಂಗ ಕಡವೆ ಜೊತೆ ಕಾಡಾಟ ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.